ಮನುಷ್ಯನಿಗೆ ನಾನು ತುಂಬಾ ಗೌರವಿಸೋದು, ತುಂಬಾ ಅತಿ ಹೆಚ್ಚು ಗೌರವ ಕೊಡೋದು ನಾನು ಎರಡು ವಿಷಯ. ಒಂದು, ನಾನು ಹಸಿವನ್ನ ಗೌರವಿಸ್ತೀನಿ. ಎರಡನೇದು, ಅವಮಾನವನ್ನು ಗೌರವಿಸ್ತೀನಿ. ಆ ಪೀಕಲ್ಲಿ ದುರಹಂಕಾರ ಬೆಳೆಸ್ಕೊಂಡಾಗ ಏನಾಗುತ್ತೆ ಅಂದ್ರೆ ನಮಗೆ ಶತ್ರುಗಳು ಕೂಡ ಜಾಸ್ತಿ ಆಗ್ತಾರೆ. ಇವತ್ತು ಕನ್ನಡ ಟಿವಿ ಪತ್ರಿಕೋದ್ಯಮ ಅನ್ನೋದೇನಿದೆ, ಅದು ದೊಡ್ಡ ಮಟ್ಟದ ಕ್ರಾಂತಿಯನ್ನು ಮಾಡಬೇಕಾಗಿ ಬರ್ತಾ ಇತ್ತು. ಆದ್ರೆ ಯಾವ ಮಟ್ಟದಲ್ಲಿ ಅದು ಇದೆ ಅಂತ ಅನ್ನೋದು ನನಗಿಂತ ಚೆನ್ನಾಗಿ ನಿಮಗೆ ಗೊತ್ತಿದೆ. News channels 24x7 news. ಬಹುಶಃ ಕೆಟ್ಟ ಬಂದಿದ್ದು ಅಲ್ಲಿಂದಾನೇ ಇರ್ಬೋದು. ಯಾಕೆಂದ್ರೆ ಏನಾಗುತ್ತೆ, 24 ಗಂಟೆ ನ್ಯೂಸ್ ಕೊಡ್ಬೇಕಲ್ಲ, ಏನ್ ಕೊಡ್ಬೇಕು? ಎಲ್ಲ ಅಲ್ಲಿ ಕ್ಯಾಮ್ರಾ ಇದೆ, ನಾನು ಇದ್ದೀನಿ. ನಾನೇನು ಅದರಿಂದ ಹೊರತಾದವನೇನಲ್ಲ. ಬೇರೆ ಬೇರೆ ಹೊಸ ಹೊಸ ಇವನ್ನೆಲ್ಲ ಶುರು ಮಾಡಿದ್ವಿ, ಸ್ಟಿಂಗ್ ಆಪರೇಷನ್. ಆಮೇಲೆ ನಮಗೆ ಅಲ್ಲಿ ಒಂದು ಬಹುಶಃ ಟಿವಿ ರಿಪೋರ್ಟರು, ಟಿವಿ ಜರ್ನಲಿಸ್ಟ್ಗಳಿದೆ, ಆದ್ರಿಂದ ನಿಮ್ಗೆ ಸ್ವಲ್ಪ ಚೆನ್ನಾಗಿ ಅರ್ಥ ಆಗುತ್ತೆ. TRP pressure ಮತ್ತೆ ಆಫೀಸಲ್ಲಿ ಎಷ್ಟು ಪ್ರೆಷರ್ ಇರುತ್ತೆ. ನಮಗೆ ಬರ್ತಾ ಬರ್ತಾ ಏನ್ ಗೊತ್ತಾಗೋದಕ್ಕೆ ಶುರು ಆಯ್ತು ಮತ್ತು ಒಂದು ಹುಚ್ಚು ಏನ್ ಹತ್ತಿತು ಅಂದ್ರೆ, ಏನ್ ಕೊಟ್ರೆ ಜನ ನೋಡ್ತಾರೆ ಅಂತ ನಮಗೆ ಚೆನ್ನಾಗಿ ಅರ್ಥ ಆಗ್ತಾ ಇದೆ ಅಂತ ಅನ್ಕೊಂಡಿಲ್ಲ. ಜನ ಇದನ್ನ ಕೊಟ್ರೇನೆ ನೋಡೋದು, ಒಳ್ಳೇದನ್ನ ನೋಡೋದಿಲ್ಲ, ಹಿಂಗ್ ನಾವೇ ಅನ್ಕೊಳ್ಳೋದಕ್ಕೆ ಶುರು ಮಾಡಿದ್ವಿ. ನಾವು ಅದನ್ನ ಹೆಚ್ಚು ಕೊಡ್ಲಿಕ್ಕೆ ಶುರು ಮಾಡಿದ್ವಿ. ತಪ್ಪು ನಮ್ದಿತ್ತ ಜನದಿತ್ತ? ಇವತ್ತಿನವರೆಗೆ ಈ ಪ್ರಶ್ನೆಗೆ ಉತ್ತರ ಹುಡುಕೋದು ಕಷ್ಟ. ಯಾಕಂದ್ರೆ ಕೋಳಿ ಮೊದಲ ಮೊಟ್ಟೆ ಮೊದಲ ಅಂತ ಅನ್ನೋದು ಹುಡುಕೋದಷ್ಟೇ ಕಷ್ಟ ಆಯ್ತು. ಜನ ಕೂಡ ಅದನ್ನೇ ನೋಡ್ತಾ ಹೋದ್ರು. ಯಾರೋ ಗಂಡ ಹೆಂಡತಿ ಪಕ್ಕದ ಮನೇಲಿ ಜಗಳ ಆಡ್ತಾ ಇದ್ರೆ ಇವ್ರಿಗೆ ಜಾಸ್ತಿ ಆಸಕ್ತಿ, ನಾವು ಅದನ್ನ ಜಾಸ್ತಿ ತೋರಿಸಿದ್ವಿ, ಜನ ಅದನ್ನ ಜಾಸ್ತಿ ನೋಡ್ತಾ ಹೋದ್ರು. ಆದ್ರೆ ಪತ್ರಿಕೆಗಳಿತ್ತಲ್ಲ, ಆ ಪತ್ರಿಕೆಗಳು ಆ ಸಾಕ್ಷಿ ಪ್ರಜ್ಞೆಯನ್ನು ಇಟ್ಕೊಂಡೇ ಕೆಲಸ ಮಾಡಿದ್ವಿ. ಹಾಗಾಗಿನೇ ಟಿವಿಲಿ ಬಂದ ಸುದ್ದಿನ ಪತ್ರಿಕೆಯಲ್ಲಿ ಬಂದ ಸುದ್ದಿನ ಅಂತ ಬಂದಾಗ ಹೆಚ್ಚು ಕ್ರೆಡಿಬಿಲಿಟಿ ಅಂತ ಸಿಗ್ತಾ ಹೋಗಿದ್ದು ಪತ್ರಿಕೆಗಳಿಗೆ ಹೊರತು ನ್ಯೂಸ್ ಚಾನೆಲ್ಗಳಿಗೆ ಅಲ್ಲ. ಆದ್ರೆ ನ್ಯೂಸ್ ಚಾನೆಲ್ಗಳನ್ನ ಜನ ಜಾಸ್ತಿ ನೋಡಿ ಬರ್ತಾ ಬರ್ತಾ ನಾವು ಜನರ ಮೇಲೆ ಒಂದು ಇಂಪ್ಯಾಕ್ಟ್ ಅನ್ನು ಹಾಕೋದಿಕ್ಕೆ ಮತ್ತು ಜನರನ್ನ ನಮ್ಮ ಅಭಿಪ್ರಾಯಗಳನ್ನ ಜನರ ಮೇಲೆ ಹೇರುವುದರಲ್ಲಿ ಕೂಡ ಒಂದು ಹಂತಕ್ಕೆ ಟಿವಿ ಚಾನೆಲ್ಗಳು ಯಶಸ್ಸನ್ನು ಪಡ್ಕೊಂಡಂಗೆ ಕಾಣ್ತಾ ಇತ್ತು. ಆದ್ರೆ ಆ ಯಶಸ್ಸು ಅಂತ ಏನು ಅವತ್ತು ನಮಗೆ ಕಾಣಿಸ್ತಾ ಇತ್ತು, ಅದು ನಿಮಗೆ ನಿಜವಾಗ್ಲೂ ಹೇಳ್ತೀನಿ, ಅದೊಂದು ತಾತ್ಕಾಲಿಕವಾಗಿ ನಮ್ಮನ್ನ ಭ್ರಮಾಲೋಕದಲ್ಲಿಟ್ಟಂತ ನಮ್ಮ ಒಂದು ಭ್ರಮೆ ಆಗಿದ್ದೇ ಹೊರತು ಅದು ನಮ್ಮ ಯಶಸ್ಸಂತೂ ಖಂಡಿತ ಆಗಿಲ್ಲ. ಅಕಸ್ಮಾತ್ ಅದೇ ಯಶಸ್ಸಾಗಿದ್ದಿದ್ರೆ ಇವತ್ತು ಕನ್ನಡ ಟಿವಿ ಪತ್ರಿಕೋದ್ಯಮ ಅನ್ನೋದೇನಿದೆ ಅದು ದೊಡ್ಡ ಮಟ್ಟದ ಕ್ರಾಂತಿಯನ್ನು ಮಾಡಬೇಕಾಗಿ ಬರ್ತಾ ಇತ್ತು. ಆದ್ರೆ ಯಾವ ಮಟ್ಟದಲ್ಲಿ ಅದು ಇದೆ ಅಂತ ಅನ್ನೋದು ನನಗಿಂತ ಚೆನ್ನಾಗಿ ನಿಮಗೆ ಗೊತ್ತಿದೆ. ಯಾಕಂದ್ರೆ ನಾನಾಗ್ಲೇ 8 ವರ್ಷದಿಂದ ಅಲ್ಲಿಂದ ಆಚೆ ಬಂದಿದ್ದೀನಿ. ಅದರಿಂದ 8 ವರ್ಷದ ಬೆಳವಣಿಗೆಗಳು ನಿಮಗೆ ತುಂಬಾ ಚೆನ್ನಾಗಿ ಗೊತ್ತಿದೆ. ಈ ಬದಲಾವಣೆ ಇದೆಯಲ್ಲ, ಈ ಬದಲಾವಣೆಗೆ ತಕ್ಕ ಹಾಗೆ ನಾವು ಬದಲಾಗ್ತಾ ಹೋಗಿದ್ದಕ್ಕೆ ಇನ್ನೂ ಕೂಡ ನಾವು ಉಳ್ಕೊಂಡಿದ್ದೀವಿ. ಪ್ರತಿ ಸರಿ ಏನಾಗುತ್ತೆ ಅಂದ್ರೆ ಒಂದೊಂದು ಬದಲಾವಣೆ ಆಗುವಾಗಲೂ ಒಳ್ಳೇದು ಆಗುತ್ತೆ, ಅದರಲ್ಲಿ ಒಂದಿಷ್ಟು ಕೆಟ್ಟದ್ದು ಕೂಡ ಆಗುತ್ತೆ. ಪ್ರತಿ ಬದಲಾವಣೆಯು ಒಳ್ಳೇದು ಅಂತಲೂ ಅಲ್ಲ, ಪ್ರತಿ ಬದಲಾವಣೆಯು ಕೆಟ್ಟದ್ದು ಅಂತಲೂ ಅಲ್ಲ. ಟೈಪ್ ರೈಟರ್ ಮೆಷಿನ್ಗಳು ಹೋಗಿ ಕಂಪ್ಯೂಟರ್ಗಳು ಬಂದಾಗ ಸಾಕಷ್ಟು ಜನ ಕೆಲಸ ಆಗ್ತದೆ. ಪ್ರಿಂಟಿಂಗ್ ಪ್ರೆಸ್ ಅಲ್ಲಿ ಬದಲಾವಣೆ ಆದಾಗ ಮಳೆ ಜೋಡಿಸ್ತಾ ಇದ್ದಂತ ಕಂಪೋಸಿಟರ್ಗಳೇನಿದ್ರು ಅವ್ರ ಪಾಪ ಕೆಲಸ ಕಳ್ಕೊಂಡ್ರು.
ಟಿವಿಯಿಂದ ಸಾರಿ ಪ್ರಿಂಟ್ ಇಂದ ಟೆಲಿವಿಷನ್ಗೆ ಬಂದಾಗ, ಆ ಅಪ್ಡೇಟ್ ಆದಾಗ ಟೆಲಿವಿಷನ್ಗೆ ಹೊಂದ್ಕೊಳ್ಳೋದಕ್ಕೆ ಸಾಧ್ಯ ಆಗದೆ ಇರೋರು ಸಾಕಷ್ಟು ಜನ ಪ್ರಿಂಟ್ ಅಲ್ಲಿ ಉಳ್ಕೊಂಡ್ರು. ಟೆಲಿವಿಷನ್ ಅವರಿಗೆ ಸಂಬಳಗಳು ಜಾಸ್ತಿ ಸಿಗ್ತಾ ಹೋದ್ವು, ಪ್ರಿಂಟ್ ಅಲ್ಲಿ ಪಾಪ ಸಂಬಳ ಕಡಿಮೆ ಸಿಗ್ತಾ ಇತ್ತು. ಹಾಗಂತ ಅವ್ರೇನು ಅತೃಪ್ತಿ ಪಡ್ಕೊಳ್ಳಿಲ್ಲ. ನಿಮಗೆ ನಾನು ಕೂಡ ನಾನು ಟಿವಿಗೆ ಬಂದಾಗಲೂ ಕೂಡ ಕೈಯಲ್ಲಿ ಬಂದೆ. ನಮಗೆ ಈ ಬದಲಾವಣೆ ಅನ್ನೋದು ಎಷ್ಟು ತೊಂದರೆ ಕೊಡುತ್ತೆ ಅಂತಂದ್ರೆ, ನಾನು ETV ಕೆಲಸ ಮಾಡ್ತಾ ಇದ್ದೆ ಹೈದರಾಬಾದ್. ETV Hyderabad ಬಿಟ್ಟು ಬರೋದಕ್ಕೆ ನನ್ನ ಕಾರಣ ಏನು ಅಂತಂದ್ರೆ, ಅಲ್ಲಿ ಟೆಕ್ನಾಲಜಿ ಸ್ವಲ್ಪ ಜಾಸ್ತಿ ಆಗಿ ಕೈಯಲ್ಲಿ ಬರೀತಾ ಇರೋರೆಲ್ಲ ಇನ್ಮೇಲೆ ನೀವು ಟೈಪ್ ಮಾಡ್ಬೋದು ಅಂತ ಹೇಳ್ತಾರೆ. ಟೈಪ್ ಮಾಡೋದ್ರ ಜೊತೆಗೆ ಡೆಸ್ಕ್ ಅಲ್ಲಿ ಯಾರು ಕೂತ್ಕೋತಾ ಇದ್ವಿ ನಾವು, ಒಂದು ಚಿಕ್ಕ ಚಿಕ್ಕ AV ತರದ ಏನ್ ಬರುತ್ತೆ, ವಾಯ್ಸ್ ಓವರ್ ಆದ್ಮೇಲೆ ವಾಯ್ಸ್ ಓವರ್ ಒಂದಿಷ್ಟು ವಿಜುವಲ್ ಅನ್ನು ಕೂಡ ನೀವೇ ಪೇಸ್ಟ್ ಮಾಡ್ಬೇಕು, AV ಮಾಡ್ಬೇಕು. ಇದು ಯಾವ ಕರ್ಮ ನಮಗೆ, ಇದು ನಮ್ ಕೆಲಸ ಅಲ್ಲ, ಎಡಿಟರ್ ಮಾಡೋ ಕೆಲಸ ಅಲ್ಲ. ವಾಯ್ಸ್ ಓವರ್ ಆದ್ಮೇಲೆ ಎಡಿಟ್ ಮಾಡೋದು ಎಡಿಟರ್ ಮಾಡೋ ಕೆಲಸ, ನಮ್ ಕೆಲಸ ಅಲ್ಲ ಅದು. ನಾನು ಜರ್ನಲಿಸಂ ಮಾಡ್ಕೊಂಡು ಜರ್ನಲಿಸ್ಟ್ ನಾನು ಇದನ್ನ ಯಾಕೆ ಮಾಡ್ಲಿ ಅಂತ ನಾನು ಅಲ್ಲಿಂದ ಎದ್ದು ಬಂದೆ. ಆಕ್ಚುಲಿ ಯಾಕೆ ಮಾಡ್ಲಿ ಅಂತ ಎದ್ದು ಬಂದಿತ್ತಲ್ಲ, ಅದು ಒಣ ಈಗೋ. ಅದು ಅಲ್ಲಿ ಏನು ಅಂದ್ರೆ ನಾನು ಆ ಟೆಕ್ನಾಲಜಿಗೆ ಅಡಾಪ್ಟ್ ಆಗೋದು, ಅದು ಆಗಕ್ಕೆ ಮನಸ್ಸು ಅಂತ ಎದ್ದು ಬಂದಿದ್ದು. ಅದಾದ್ಮೇಲೆ ಆ ಟೆಕ್ನಾಲಜಿಗೆ ಬದಲಾವಣೆ ಆಗ್ಲೇಬೇಕಾದಂತಹ ಅನಿವಾರ್ಯ ಪರಿಸ್ಥಿತಿ ಕೂಡ ನಿರ್ಮಾಣ ಆಗ್ತಾ ಹೋಯ್ತು. ಯಾಕಂದ್ರೆ ಟೆಕ್ನಾಲಜಿ ಚೇಂಜ್ ಆಗ್ತಾ ಹೋಯ್ತು. ನಾವಿದಕ್ಕೆ ಅಡಾಪ್ಟ್ ಆಗದೆ ಇದ್ರೆ, ನಾವ್ ಈ ಬದಲಾವಣೆಗಳಿಗೆ ಒಪ್ಕೊಳ್ಳದೆ ಇದ್ರೆ ನಾವು ಕಳೆದೋಗ್ತೀವಿ ಅಂತ ಅನ್ನುವಂತ ಪರಿಸ್ಥಿತಿ ಇತ್ತು. ಆ ಬದಲಾವಣೆಗಳಿಗೆ ಒಪ್ಕೊಳ್ಳೇಬೇಕಾಗಿತ್ತು. ಹಾಗಾಗಿ ಟೈಪ್ ಮಾಡೋದನ್ನ ಕಲಿಬೇಕಾಗ್ತದೆ. ನನಗೆ ಕೆಲಸ ಹೋಗ್ಬಿಟ್ಟು ಇಲ್ಲಿ ದುರಹಂಕಾರ ಜಾಸ್ತಿ ಆಗ್ಬಿಟ್ಟು ಕೆಲಸ ಮಾಡ್ತೀವಿ. ಒಂದ್ಸರಿ ಏನಾಗುತ್ತೆ, ಒಂದೊಂದ್ಸರಿ ನಮ್ಗೆಲ್ಲ ಆಗುತ್ತೆ. ಅದೇನು ಅಂತಂದ್ರೆ, ಈ ಜಾಸ್ತಿ ಜನ ಕೆಲಸ ಮಾಡ್ತಾ ಮಾಡ್ತಾ ನಿಮ್ಗೊಂದಿಷ್ಟು ಫೇಮು ನೇಮು ಇದೆಲ್ಲ ಬರ್ತಾ ಬರ್ತಾ ಏನಾಗುತ್ತೆ ಅಂದ್ರೆ, ಇದೆಲ್ಲ ನನ್ನಿಂದಾನೇ ನಡೀತಾ ಇರೋದು ಅನ್ಸಕ್ಕೆ ಶುರು ಆಗುತ್ತೆ. ನಾವೇ ಇಡೀ ಜಗತ್ತು ನನ್ನಿಂದ ನಡೀತಾ ಇದೆ. ನಾವ್ ಯಾವ್ದೋ ಒಂದು ಆಫೀಸಲ್ಲಿ ಕೆಲಸ ಮಾಡ್ತಾ ಇರ್ತೀವಿ, ಅಲ್ಲಿ ಅದ್ ಅವ್ರ ಅನಿವಾರ್ಯನೋ ಅಥವಾ ಇನ್ನೇನೋ ನಮ್ಗೊಂದ್ ಸ್ವಲ್ಪ ಪ್ರಿವಿಲೇಜ್ ಜಾಸ್ತಿ ಆಗುತ್ತೆ. ಈ ನಾನು TV9 ಅಲ್ಲಿ ಕೆಲಸ ಮಾಡ್ತಾ ಇದ್ದಾಗ ನಾನು ಪಂಚ್ ಮಾಡ್ತಾ ಇದ್ದೆ. ನಾನು ಎಷ್ಟು ಗಂಟೆಗೆ ಹೋಗ್ಬೇಕು, ಎಷ್ಟು ಗಂಟೆಗೆ ಹೋಗ್ಬಾರ್ದು, ನನಗೆ ಯಾರೋ ಹೇಳೋರು ಕೇಳೋರು ಇರ್ಲಿಲ್ಲ. ನನಗೆ ಇಷ್ಟ ಬಂದ ಟೈಮ್ ನಾನು ಹೋಗ್ತಾ ಇದ್ದೆ. ನನ್ನ ಡೆಲಿವರಬಲ್ಸ್ ಏನಿತ್ತು ಅವು ನಾನು ಮಾಡಿದ್ರೆ ಮುಗೀತು ಅನ್ನೋದು. ಹಾಗಾಗಿ ನನ್ನ ಪ್ರೋಗ್ರಾಮ್ಗೆ TRP ಜಾಸ್ತಿ ಬರ್ತಾ ಇತ್ತು. ಚಾನಲ್ಗೆ TRP ಕಡಿಮೆ ಆದಾಗೆಲ್ಲ ನಮ್ಮ ಡೈರೆಕ್ಟರ್ ನನಗೆ ಕರೆದ್ಬಿಟ್ಟು TRP ಕಮ್ಮಿ ಹೋಗಯ್ಯ ಅಂತ ಇರ್ತಿದ್ದ. ಅದಕ್ಕೆ ಏನೋ TRP ಏನೋ ಗಿಮಿಕ್ ಮಾಡ್ತಾ ಇದ್ದೆ. ಇದೆಲ್ಲ ನೋಡಿ ನನ್ಗೆ ಏನಾಯ್ತು ಅಂದ್ರೆ, ಬಹುಶಃ TV9 ಅನ್ನೋದು ನನ್ನಿಂದ ನಡೀತಿದೆ ಅಂತ, ಈ ಜಗತ್ತು ನನ್ನಿಂದ ನಡೀತಾ ಇದೆ, ಈ ತರದ ಒಂದು ಭ್ರಮೆಗೆ ನಾನೊಳಗಾಗಿ ನಾನೇ ಮಾಡಿದ್ರೆ ಇನ್ನೇನಾದ್ರೂ ಮಾಡಿದ್ರೆ ಇನ್ನೂ ಚೆನ್ನಾಗಿ ಮಾಡ್ಬೋದಲ್ಲ ಅಂತ ಅನ್ಕೊಂಡು TV9 ಅನ್ಬಿಟ್ಟು ಬೇರೆ ಏನೋ ಸಾಹಸ. ಅದು ಏನಾಯ್ತು, ಈ ತುಂಬಾ ಪೀಕಲ್ಲಿ ಇದ್ದಾಗ ಒಂದು ದುರಹಂಕಾರ ಬೆಳೆಸ್ಕೊಂಡ್ಬಿಡ್ತೀವಿ ನಮಗೆ. ಅದು ಬಹುಶಃ ನಿಮಗೂ ಯಾವಾಗಾದ್ರೂ ಅನುಭವ ಆಗಿರುತ್ತೆ. ಆ ಪೀಕಲ್ಲಿ ದುರಹಂಕಾರ ಬೆಳೆಸ್ಕೊಂಡಾಗ ಏನಾಗ್ಬಿಡುತ್ತೆ ಅಂದ್ರೆ, ನಮ್ಗೆ ಶತ್ರುಗಳು ಕೂಡ ಜಾಸ್ತಿ ಆಗುತ್ತೆ.
ವಿಪರೀತ ಆಗ್ತಾ ಇತ್ತು. ಯಾವ ಪರಿಸ್ಥಿತಿಗೆ ನಾವು ಬರ್ತೀವಿ ಅಂತಂದ್ರೆ, ಇದು ನಮ್ಮೆಲ್ಲರಿಗೂ ಕೂಡ ಪಾಠ ಇದಲ್ಲ, ಹಂಗಾಗಿ ಹೇಳ್ತಾ ಇದ್ದೀನಿ. ಯಾವ ಪರಿಸ್ಥಿತಿಗೆ ನಾವು ಬರ್ತೀವಿ ಅಂತಂದ್ರೆ, ಈ ಸಣ್ಣ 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 ಎರೆಹುಳ ಅಂತ ನಾವು ಅಂದ್ಕೊಂಡಿರ್ತೀವಲ್ಲ, ಅವು ಕೂಡ ನಮ್ಮ ನೋಡಿ ಬುಸ್ ಅಂತ ಹೇಳಿ ಶುರು ಮಾಡ್ತೀವಿ. ಈ ಪರಿಸ್ಥಿತಿಗೆ ಬಂದಾಗ ಏನಾಯ್ತು, ನಾನೇನೋ ಒಂದು ಸಾಹಸ ಮಾಡೋದಕ್ಕೆ ಹೋದೆ, ಆ ಸಾಹಸ ನನ್ ಕೈ ಹಿಡಿಲಿಲ್ಲ. ಎಲ್ಲ ಹಂಗೆ ಅಲ್ಲ, ಕೆಟ್ಟ ಕಾಲಕ್ಕೆ ಇವೆಲ್ಲ ಆಗೋದು. ಸಾಹಸ ಕೈ ಹಿಡಿಯಂಗಿದ್ರೆ ನಾನು ಇಲ್ಲಿ ಹಾಕ್ಬಿಡ್ತಾ ಇದ್ದೆ, ಇವೆಲ್ಲ ಒಂಥರ ಕೆಟ್ಟ ಇವು. ಆ ಸಾಹಸ ನನ್ನ ಕೈ ಹಿಡಿಲಿಲ್ಲ, ಬೇರೆ ಕಡೆ ಕೆಲಸ ಸಿಗ್ಲಿಲ್ಲ. ಮತ್ತೇನ್ ಮಾಡ್ಬೋದು, ಯಾವ ಆಫೀಸಿಗೆ ಹೋದ್ರು ಕೂಡ ಅಲ್ಲಿ ನನಗೆ ಬಗ್ಲಾಗೋದು. ಇನ್ನು ಯಾರು ಕರಿತಾ ಇದ್ರು ಅಲ್ಲಿ ನಾನು ಹೋಗೋದಕ್ಕೆ ರೆಡಿ ಇರಲಿಲ್ಲ. ಈ ಸಂದರ್ಭದಲ್ಲಿ ನನಗೆ ರೇಡಿಯೋಗೆ ಕೆಲಸ ಮಾಡುವಂತ, ನೋಡಿ, ಬದುಕಿನ ಅನಿವಾರ್ಯತೆಗಳು ಕೂಡ ನಮ್ಮನ್ನ ಬದಲಾಯಿಸ್ತಾ ಹೋಗ್ತವೆ. ಮನುಷ್ಯನಿಗೆ ನಾನು ತುಂಬಾ ಗೌರವಿಸೋದು, ನಾನು ತುಂಬಾ ಅತಿ ಹೆಚ್ಚು ಗೌರವ ಕೊಡೋದು ನಾನು ಎರಡು ವಿಷಯಗಳಿಗೆ. ಒಂದು, ನಾನು ಹಸಿವನ್ನ ಗೌರವಿಸ್ತೀನಿ. ಎರಡನೇದು ಅವಮಾನವನ್ನ ಗೌರವಿಸ್ತೀನಿ. ಮೂರನೇದು ಅನಿವಾರ್ಯತೆಗೆ ನಾನು ತುಂಬಾ ಇಂಪಾರ್ಟೆನ್ಸ್ ಅನ್ನ ಕೊಡ್ತೀನಿ. ಈ ಹಸಿವು ನಮ್ಮನ್ನ ಹೊಸದನ್ನ ಕಲಿಯೋದಕ್ಕೆ ಮತ್ತು ಹೊಸ ಅನ್ವೇಷಣೆಗಳಿಗೆ ಈ ಹಸಿವು ಮತ್ತು ಅನಿವಾರ್ಯತೆಗಳು ನಮ್ಮನ್ನ ತಳ್ಳುತ್ತೆ. ಅವಮಾನಗಳು ನಮ್ಮಲ್ಲೊಂದು ಕಿಚ್ಚನ್ನ ಉಂಟು ಮಾಡುತ್ತೆ. ಈ ಕೆಲಸ ಸಿಗದೆ ಇರುವಂತಹ ದಿನಗಳಲ್ಲಿ ನಾನು ರೇಡಿಯೋಗಾಗಿ ಕೆಲಸ ಮಾಡೋದಕ್ಕೆ ಶುರು ಮಾಡಿದೆ. ರೇಡಿಯೋಗೆ ಕೆಲಸ ಮಾಡುವಾಗ ಒಂದು ಕ್ರೈಮ್ ಪ್ರೋಗ್ರಾಮ್ ಅನ್ನ ರೇಡಿಯೋಗೆ ಅಂತ ಡಿಸೈನ್ ಮಾಡಿದೆ, FM channel. ಆ ಕ್ರೈಮ್ ಪ್ರೋಗ್ರಾಮ್ ಅನ್ನ ಬರೆದ ಮೇಲೆ ಅದನ್ನ ಕಳಿಸ್ಬೇಕು. ನಾನು ಕೈಯಲ್ಲಿ ಬರೆದು ಕಳಿಸಿದ್ರೆ ನನ್ಗೆ ಅನಿವಾರ್ಯ, ಆ ಕೆಲಸ ನನ್ಗೆ ಅನಿವಾರ್ಯ. ಯಾಕೆಂತಂದ್ರೆ ಅವ್ರು ನನ್ಗೆ ಒಂದು ಸ್ಕ್ರಿಪ್ಟ್ಗೆ 3,000 ಕೊಡ್ತಾ ಇದ್ರು. 3,000 ಎಷ್ಟಕ್ಕೆ ಅಂತಂದ್ರೆ 5,000 ವರ್ಡ್ಗೆ. ನಾನು 5,000 ವರ್ಡ್ಗಳ ಒಂದು ಸ್ಕ್ರಿಪ್ಟ್ ಅನ್ನು ಬರೆದ್ರೆ ನನ್ಗೆ ಅವ್ರು 3,000 ಕೊಡ್ತಾ ಇದ್ರು. ಆ 3,000 ನನಗೆ ಅನಿವಾರ್ಯ ಇತ್ತು. ಹಾಗಾಗಿ ನಾನು ಕೈಯಲ್ಲಿ ಬರೆದು ಕಳಿಸ್ತೀನಿ ಅದನ್ನ ಅಂತ ಹೇಳಿದ್ರೆ ಅವ್ರದ್ದು ಅಲ್ಲಿ ಶುರು ಆಯ್ತು, ನೀನ್ ಬರ್ದಿದ್ದು ನಮ್ಗೆ ಅದು ಅರ್ಥ ಆಗಲ್ಲ, ಇದನ್ನ ಮತ್ತೆ ಇದ್ ಮಾಡಕ್ಕಾಗಲ್ಲ. ಅನಿವಾರ್ಯವಾಗಿ ನಾನು ಟೈಪ್ ಮಾಡೋದನ್ನ ಕಲೀಲೇಬೇಕಾಯ್ತು. ನನಗೆ ಒಂದು ಇಡೀ 5,000 ವರ್ಡ್ನ ಸ್ಕ್ರಿಪ್ಟ್ ಮಾಡೋದಕ್ಕೆ ಅವತ್ತಿಗೆ ಇಡೀ ಒಂದಿನ ಬೇಕಾಗ್ತಾ ಇತ್ತು. ಇವತ್ತು ನಾನು ಟೈಪ್ ಮಾಡೋದು, ನಾನು ಒಂದು ಅರ್ಧ ಗಂಟೆಯ ಸ್ಕ್ರಿಪ್ಟ್, ನನಗೆ ಅರ್ಧ ಗಂಟೆ ವಾಯ್ಸ್ ಓವರ್ನ ಒಂದು ಸ್ಕ್ರಿಪ್ಟ್ ಅನ್ನ ನಾನು 1.25 ಗಂಟೆ ಟೈಪ್ ಮಾಡ್ತೀನಿ. ಅವತ್ತು ನನ್ನ 5,000 ವರ್ಡ್ಗೆ ಪೂರ್ತಿ ದಿನ ಟೈಪ್ ಮಾಡಿ ಕೂತ್ಕೊಂಡು ಒಂದೊಂದೇ ಅಕ್ಷರ ಅಕ್ಷರ ಹುಡುಕಿ ಟೈಪ್ ಮಾಡಿ ಅದನ್ನ ಕೊಡ್ತಾ ನಾನು ಟೈಪಿಂಗ್ ಅನ್ನ ಕಲಿಬೇಕಾಗಿ ಬಂತು. ಅದನ್ನ ಕಲಿತೆ. ಅದರ ಜೊತೆಗೆ ಹೊಸ ಇನ್ನೇನ್ ಮಾಡ್ಬೋದು ಇನ್ನೇನ್ ಮಾಡ್ಬೋದು ಅನ್ನುವಂತ ಒಂದು ಹೊಸ ಹುಡುಕಾಟಗಳು ಶುರುವಾದವು. ಆಮೇಲೆ ಕಾಲ ಒಂದೇ ತರ ಇರಲ್ಲ, ಬೇರೆ ಎಲ್ಲೋ ಕೆಲಸ ಸಿಕ್ತು. ಅದಾದ್ಮೇಲೆ ನನಗೆ ಅನ್ಸಕ್ ಶುರು ಆಯ್ತು, ನಾನು 3 ವರ್ಷಕ್ಕಿಂತ ಜಾಸ್ತಿ ಎಲ್ಲೂ ಕೆಲಸ ಮಾಡಲ್ಲ ಅನ್ನೋ ನನಗೂ ಅರ್ಥ ಆಗಿತ್ತು.
ಈ ನಂಗೆ ಅಂಶಿ ಸರ್ ಇವ್ರನ್ನೆಲ್ಲ ನೋಡಿದ್ರೆ ಬಹಳ ಗೌರವ. ಯಾಕೆಂದ್ರೆ ಬಹಳ ವರ್ಷ ಕೆಲಸ ಮಾಡೋದಿದೆಯಲ್ಲ, ನನ್ನ ಕೈಲಿ ಅದೇನೋ ಗೊತ್ತಿಲ್ಲ, ನನ್ಗೆ 3 ವರ್ಷ ಆಗ್ತಾ ಇದೆ ಅಂತ ಅನ್ಸಿದ ತಕ್ಷಣ ನನ್ನ ತಲೆಯಲ್ಲಿ ಒಂದು ಅಲಾರಾಮ್ ಶುರು ಆಗುತ್ತೆ. 3 ವರ್ಷ ಆಯ್ತು, 3 ವರ್ಷ ಆಯ್ತು, ಶುರು ಆಗುತ್ತದು. ಹಂಗಾಗಿ ಎರಡಾಗುತ್ತೆ. ಅವಾಗ ಏನಾಗುತ್ತೆ, ಒಂದು 3 ವರ್ಷ ಹತ್ರ ಬಂದ ಕೂಡಲೇ ನಾನು ಕೆಲಸ ಮಾಡೋ ಸಂಸ್ಥೆಗೆ ನಾನಾದ್ರೂ ಬೋರ್ ಆಗ್ತೀನಿ, ಇಲ್ಲ ನನ್ಗೆ ಆ ಸಂಸ್ಥೆ ಆದ್ರೂ ಬೇಜಾರಾಗಕ್ಕೆ ಶುರು ಆಗುತ್ತೆ. ಎರಡರಲ್ಲಿ ಏನಾದ್ರೂ ನಾನೇ ಹೊರಗಿರ್ಬೇಕು. ನನಗೆ ಅವ್ರು ಬೇಜಾರಾದ್ರು ಅವ್ರಿಗೆ ನಾನ್ ಬೇಜಾರಾದ್ರೂ ಹೊರಗಿರ್ಬೇಕಾಗಿದ್ದು ನಾನೇ. ಹಂಗಾಗಿ ಎಷ್ಟು ವರ್ಷ ಇದೆಲ್ಲ ಮಾಡ್ತಾ ಕೂತ್ಕೊಳ್ಳೋದು ಅಂತೇಳಿ ಒಂದು ಹಂತಕ್ಕೆ ನನ್ಗೆ ನನ್ನ ಸ್ಥಾನಕ್ಕೆ ಬೇರೆ ಇನ್ನೇನೋ ಬೇಕಾಗ್ತದೆ. ಒಂದ್ಸರಿ ಏನಾಯ್ತು, ನಮ್ಮ ಆಫೀಸ್ ಇಂದ ಒಬ್ಬ ನಮ್ಮ ಆಫೀಸ್ ಬಾಯ್ ರೋಡಲ್ಲಿ ಬರ್ತಾ, ಅವನ ಟ್ರಾಫಿಕ್ ಪೊಲೀಸ್ನವರು ಹೆಲ್ಮೆಟ್ ಹಾಕಿಲ್ಲ. ಅವನು ಸರ್ ನಮ್ಮ ಆಫೀಸ್ ಇಲ್ಲೇ ಅಂತ ಹೇಳಿದಂತೆ, ಯಾವ ಆಫೀಸು ಅಂತ ಕೇಳಿದ್ರು, ಸರಳ ಜೀವನ ಸರ್ ಅಂತ ಹೇಳ್ದ. ಅವ್ನ ಸಬ್ ಇನ್ಸ್ಪೆಕ್ಟರ್ ನಾವು ಒಂದು 5 ನಿಮಿಷ ಇದಾಯ್ತು, ಆ CD ಕೇಳಿದ್ರು ಸರ್. ನನಗೂ ಒಂದ್ ತಕ್ಷಣ ಒಂದು ಲೈಟ್ ಹತ್ತ, ಓ ಪರವಾಗಿಲ್ಲ, ಹಿಸ್ಟ್ರಿ ಅನ್ನೋ ಪ್ರೋಗ್ರಾಮ್ CD ಕೇಳ್ತಾರೆ ಅಂದ್ರೆ ಯಾಕೋ ಜನಕ್ಕೆ ಬೇಕಾಗಿರ್ಬೇಕು ಅಂತ. ಆಮೇಲೆ ಒಂದ್ ದಿವಸ ವಿಜಯನಗರ, ನಮ್ಮ ಬೆಂಗಳೂರಿನ ವಿಜಯನಗರ ಇದೆ. ಬೆಂಗಳೂರಿನ ವಿಜಯನಗರದ ಒಂದು ಬ್ಯೂಟಿ ಏನು ಅಂತಂದ್ರೆ, ಈ ನಿಮ್ಮ ಮಾರ್ಕೆಟ್ ಹೋದಂಗ ಆಗುತ್ತೆ ವಿಜಯನಗರಕ್ಕೆ ಹೋದ್ರೆ. ಅಲ್ಲೆಲ್ಲ ಕೋಚಿಂಗ್ ಸೆಂಟರ್ ಇದೆ, ಎಲ್ಲರೂ ಕೂಡ UPSC ready ಮಾಡೋರೆ. ಉತ್ತರ ಕರ್ನಾಟಕದಿಂದ ಸಾಕಷ್ಟು ಜನ ಹುಡುಗರಲ್ಲಿ ಬರ್ತಾರೆ. ಆ ಕೋಚಿಂಗ್ ಸೆಂಟರ್ ಯಾವ ಮಟ್ಟಕ್ಕೆ ಆಗಿದೆ ಅಂತಂದ್ರೆ, ಇನ್ನೊಂದು ಸ್ವಲ್ಪ ದಿನ ಹೋದ್ರೆ ಬಹುಶಃ ನಮ್ಮದಕ್ಕೆ ಬಾ ನಮ್ಮದಕ್ಕೆ ಬಾ ಅಂತ ಹೇಳಿ ಕೈ ಹಿಡ್ಕೊಂಡು ಎಳ್ಕೋತಾರೆ. ಅಷ್ಟೊಂದು ಕೋಚಿಂಗ್ ಸೆಂಟರ್ಗಳೆಲ್ಲ. ಅಲ್ಲಿ ಹೋದಾಗ ನನಗೆ ಕಾಣಿಸಿದ್ದೇನು ಅಂದ್ರೆ, ಸರ್ ಉತ್ತರ ಕರ್ನಾಟಕದಿಂದ ಸಾಕಷ್ಟು ಜನ ಹುಡುಗರು UPSC ಮತ್ತು KPSC ಅಥವಾ ಬೇರೆ ಬೇರೆ ಎಕ್ಸಾಮ್ಗೆ ಅಂತ ಬರ್ತಾರೆ. ಆ ಹಂಗ ಬರೋರಿಗೆ ಬಹಳಷ್ಟು ಜನಕ್ಕೆ ಅಲ್ಲಿ ಉಳ್ಕೊಳ್ಳೋದಕ್ಕೆ ಜಾಗ ಇರಲ್ಲ, ಪಾರ್ಕ್ಗಳಲ್ಲಿ ಮಲಗ್ತಾರೆ, ಲೈಬ್ರರಿಗಳಲ್ಲಿ ಕೂತ್ಕೊಂಡು ಓದೋದಕ್ಕೆ ಟ್ರೈ ಮಾಡ್ತಾರೆ. ಅವ್ರ ಸಮಸ್ಯೆ ಏನು ಅಂತಂದ್ರೆ, ನಾರ್ಮಲಿ ಹಳ್ಳಿಗಳಿಂದ, ನಾನು ಸೇರಿದಂಗೆ ಹಳ್ಳಿಗಳಿಂದ ಬರೋರು ನಮ್ಮೆಲ್ಲರದು ಒಂದು ಸಮಸ್ಯೆ ಏನು ಅಂತಂದ್ರೆ, ನಮ್ಗೆ ಇಂಗ್ಲಿಷ್ ಕಾಸ್ಟ್ಲಿ, ಸಿಕ್ಕಾಪಟ್ಟೆ ಕಾಸ್ಟ್ಲಿ. ನಮ್ಗೆ ನಮ್ಗೆ ಕನ್ನಡ ಬರುತ್ತೆ ಅಂತಲ್ಲ, ಆದ್ರೂ ಇಂಗ್ಲಿಷ್ ಕಾಸ್ಟ್ಲಿ. ಸೊ ಹಂಗೆ ಬರುವಂತ ಹುಡುಗರು ಇದಾರಲ್ಲ, ಅವರಿಗೆ ಹಿಸ್ಟ್ರಿ ಅಥವಾ ಕರೆಂಟ್ ಅಫೇರ್ಸ್ ಅನ್ನ ಅವ್ರಿಗೆ ಸಿಗೋ ಹಾಗೆ ಮಾಡ್ಬೇಕು, ಅವರು ಅದನ್ನ ನೋಡ್ಬೇಕು ಅಥವಾ ಅದನ್ನ ಓದ್ಕೋಬೇಕು ಅಂದ್ರೆ ಹಿಸ್ಟ್ರಿ ಓದೋದು ತುಂಬಾ ಕಷ್ಟ ಇದೆ. ನಿಮಗೆ ವಿಕಿಪೀಡಿಯಾ ಸಾಕು, ನಮಗೆ ಬರೀ ವಿಕಿಪೀಡಿಯಾದಲ್ಲಿ ನಾನು ಓದ್ತೀನಿ ಅಂತಂದ್ರು ಕೂಡ ನೀವು ಒಂದು ಸಬ್ಜೆಕ್ಟ್ ಅನ್ನ ನೀವು ಅರ್ಥ ಮಾಡ್ಕೊಳ್ಳೋದಕ್ಕೆ ನೀವು 10ರಿಂದ 15 ಪೇಜ್ಗಳನ್ನ ಓಪನ್ ಮಾಡ್ಬೇಕಾಗುತ್ತೆ. ಎಕ್ಸಾಂಪಲ್, ಈಗ ಮೊನ್ನೆ ಪಾರ್ಲಿಮೆಂಟ್ ಅಲ್ಲಿ ರಾಣಾ ಸಂಘ ಅನ್ನೋ ಬಗ್ಗೆ, ಒಬ್ಬ ರಾಣಾ ಸಂಘ ಅನ್ನೋ ರಜಪೂತ ರಾಜನ ಬಗ್ಗೆ ಒಂದು ಕಾಂಟ್ರವರ್ಸಿ ಆಯ್ತು. ಸಮಾಜವಾದಿ ಪಕ್ಷದ MP ಒಬ್ಬ ರಾಣಾ ಸಂಘನ ದ್ರೋಹಿ ಅಂತ. ರಾಣಾ ಸಂಘ ಯಾರು ಅಂತ ನೀವು ಅರ್ಥ ಮಾಡ್ಕೋಬೇಕು ಅಂದ್ರೆ, ನಿಮಗೆ ರಾಣಾ ಸಂಘ ಬಗ್ಗೆ ಒಂದು ಪ್ರಶ್ನೆ ಕೇಳಿದ್ರೆ ರಾಣಾ ಸಂಘನ ಅರ್ಥ ಮಾಡ್ಕೊಳ್ಳೋದಕ್ಕೆ ನೀವು 3 ಜನ ರಾಜರನ್ನ ಓದಬೇಕು. ಒಂದು ಅವತ್ತು ದೆಹಲಿನ ಆಳ್ತಾ ಇದ್ದಂತ ಇಬ್ರಾಹಿಂ ಲೋಧಿ ಬಗ್ಗೆ ತಿಳ್ಕೋಬೇಕು.
ರಜಪೂತ ಅರಸ ರಾಣಾ ಸಂಘನ ಬಗ್ಗೆ ತಿಳ್ಕೋಬೇಕು ಮತ್ತು ಭಾರತದ ಮೇಲೆ ದಾಳಿ ಮಾಡಿದಂತ ಬಾಬರ್ ಬಗ್ಗೆ ತಿಳ್ಕೋಬೇಕು. ಬಾಬರ್ ಬಗ್ಗೆ ತಿಳ್ಕೋಬೇಕು ಅಂತಂದ್ರೆ ನೀವು ಆಫ್ಘಾನಿಸ್ತಾನ ಹೆಂಗಿತ್ತು ಅಂತ ತಿಳ್ಕೋಬೇಕು, ತಜಿಕಿಸ್ತಾನ ಹೆಂಗಿತ್ತು ಅಂತ ತಿಳ್ಕೋಬೇಕು. ಇದಿಷ್ಟನ್ನು ನೀವು ಓದ್ಬೇಕು ಅಂದ್ರೆ ನಿಮಗೆ ಒಂದು ರಾಣಾ ಸಂಘನ ಬಗ್ಗೆ ತಿಳ್ಕೊಳ್ಳೋದಕ್ಕೆ ನಿಮ್ಗೆ ಇಡೀ ಒಂದಿನ ಬೇಕಾಗುತ್ತೆ. ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗುವಂತ ಹುಡುಗ ಒಬ್ಬರಿಗೆ ಒಂದು ದಿನ ಅವನೇ ಹುಡುಕಿ ತಗೋತಾನೆ ಅನ್ನೋದಕ್ಕಿಂತ ಅವನಿಗೆ ಆ ಒಂದು ದಿನ ಹುಡುಕುವಂತ ಸಬ್ಜೆಕ್ಟ್ 8 ನಿಮಿಷದಲ್ಲೋ 10 ನಿಮಿಷದಲ್ಲೋ ಸಿಕ್ಬಿಟ್ರೆ ಅವನಿಗೆ ಒಂದು ದೊಡ್ಡ ಭಂಡಾರ ಕೊಟ್ಟಂಗಾಗುತ್ತೆ. ನಾವು ಯೋಚನೆ ಮಾಡಿದ್ವಿ, ನಾನು ನನ್ನ ಸ್ನೇಹಿತ ರಾಘು ಒಂದ್ ದಿವಸ ಅಲ್ಲಿ ಬರ್ತಾ ಇದ್ದಾಗ ನಾವು ಆಕ್ಚುಲಿ ಮೀಡಿಯಾ ಮಾಸ್ಟರ್ಸ್ ಅಂತ ಶುರು ಮಾಡಿದ್ದು ಮೇಡಮ್, ಜರ್ನಲಿಸಂ ಸ್ಟೂಡೆಂಟ್ಸ್ಗೆ ಟ್ರೈನ್ ಮಾಡ್ಬೇಕು ಅಂತ. ಆದ್ರೆ ಐಡಿಯಾ ಬಿಟ್ಬಿಟ್ವಿ ನಾವು, ಯಾಕೆಂದ್ರೆ ಭಯ ಆಯ್ತು ನಮ್ಗೆ, ಜರ್ನಲಿಸಂ ಸ್ಟೂಡೆಂಟ್ಸ್ಗೆ ಟ್ರೈನ್ ಮಾಡೋದು ಬೇಡ ಅಂತ. ಬೆಂಗಳೂರಲ್ಲಿ ನಾವು ನೋಡ್ತಾ ಇದ್ದೀವಿ, ನಾನು ಕೆಲಸ ಬಿಡೋ ಅಷ್ಟೊತ್ತಿಗೆ ಆಗ್ಲೇ ಸಾಕಷ್ಟು ಅರ್ಧಕ್ಕಿಂತ ಜಾಸ್ತಿ ಟಿವಿ ಚಾನಲ್ಗಳು ಸಂಬಳ ಕೊಡೋದನ್ನ ನಿಲ್ಲಿಸಿದ್ರು. ಪ್ರಿಂಟ್ ಅಲ್ಲಿ ತಗೋತಾರೆ, ಎಷ್ಟು ಬೇಕೋ ಅಷ್ಟು ತಗೋತಾರೆ. ಪ್ರಿಂಟ್ ಅಲ್ಲಿ ಕಡಿಮೆ ಸಂಬಳ, ಎಷ್ಟು ಬೇಕೋ ಅಷ್ಟು ತಗೋತಾರೆ. ಈಗ ಬರುವಂತ ಹುಡುಗರಿಗೆ ಯಾರಿಗೂ ಕೂಡ ಕಡಿಮೆ ಸಂಬಳ ಬೇಕಿಲ್ಲ, ಕೆಲಸ ಗೊತ್ತಿಲ್ಲದೆ ಇದ್ರು ಒಳ್ಳೆ ಸಂಬಳ ಬೇಕು. ನಮಗೆ ಇಂಟರ್ವ್ಯೂ ಬರ್ತಾರೆ, ಅವ್ನ್ ಸಂಬಳ ಕೇಳೋದು ಹೆಂಗಿರುತ್ತೆ ಅಂತಂದ್ರೆ ಲಾಸ್ಟ್ ಒನ್ ಹೇಳ್ತಾನೆ, ಸರ್ ಬೆಂಗಳೂರಲ್ಲಿ ನಾನು ಬದುಕ್ಬೇಕಲ್ಲ ಅಂತ. ನಾವು ಬೆಂಗಳೂರಲ್ಲಿ ಬದುಕಕ್ಕೆ ಸಂಬಳ ಕೊಡ್ಬೇಕಾ, ನಿನಗೆ ಕೆಲಸ ಗೊತ್ತಿರೋದಕ್ಕೆ ಸಂಬಳ ಕೊಡ್ಬೇಕಾ ಗೊತ್ತಿಲ್ಲ. ಸೊ ನನಗೆ ಅದೊಂದು ಭಯ ಏನು ಅಂತಂದ್ರೆ, ಜರ್ನಲಿಸಂ ಸ್ಟೂಡೆಂಟ್ಸ್ ಅನ್ನ ತಯಾರು ಮಾಡಿದ್ರೆ ಎಲ್ಲಿ ನಾವು ಇನ್ನೊಂದು ಜನರೇಷನ್ ಅನ್ನ, ನಿರುದ್ಯೋಗಿ ಜನರೇಷನ್ ಅನ್ನ ರೋಡಿಗೆ ಬಿಡ್ಬೇಕಾಗುತ್ತೆ ಬರುತ್ತೋ ಅನ್ನೋ ತರದ ಒಂದು ಭಯ. ಇಲ್ಲ ಅವರಿಗೆ ಹೊಸದೇನಾದ್ರೂ ಕಲ್ಸೋಣ ಅಂತಂದ್ರೆ ನಮಗೆ ಗೊತ್ತಿರ್ಬೇಕು, ನಮಗೆ ಗೊತ್ತಿಲ್ಲದೆ ನಾವೇನ್ ಹೊಸ ಕಲ್ಸಕ್ಕಾಗುತ್ತೆ ಅವ್ರಿಗೆ. ಹಂಗ ಅನ್ಕೊಂಡು ಬರ್ತಾ ಇದ್ದಾಗ ಜರ್ನಲಿಸಂ ಕಾಲೇಜ್ ಮಾಡ್ಬೇಕು ಅಂತ ಅನ್ನುವಂತ ಐಡಿಯಾನ ನಾವು ಡ್ರಾಪ್ ಮಾಡಿ ಯಾರು ಇದಾರೆ ಅವ್ರಿಗೆ ಫ್ರೀ ಆಗಿ ಏನೋ ಒಂದಿಷ್ಟು ನಾಲೆಡ್ಜ್ ಸಿಗೋ ತರ ನಾವೇನಾದ್ರು ಮಾಡ್ಬೋದಾ ಅಂತ ಯೋಚನೆ ಮಾಡಿ ನಾವೊಂದು ಯೂಟ್ಯೂಬ್ ಚಾನಲ್ ಅನ್ನ ಶುರು ಮಾಡಿದ್ವಿ. ಅದು ಮೀಡಿಯಾ ಮಾಸ್ಟರ್ಸ್. ಮೀಡಿಯಾ ಮಾಸ್ಟರ್ಸ್ ಶುರುವಾದಾಗ ನಮಗೆ ಒಂದು, ನನಗೂ ಕೂಡ ಒಂದು ಭಯ ಆಯ್ತು. ಏನು ಅಂತಂದ್ರೆ, ನಿಶ್ ಕಂಟೆಂಟ್ ಅನ್ನ ಜನ ನೋಡ್ತಾರ, ಇದನ್ನ ನೋಡಿದ್ರೆ ಎಷ್ಟು ಜನ ನೋಡ್ತಾರೆ. ಈಗ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗೋ ಮಕ್ಕಳಿಗೆ ಮಾತ್ರ ನಾವು ಕೊಡ್ತಾ ಇದೀವಿ ಅಂತಂದ್ರೆ ಅವರ ಸಂಖ್ಯೆ ಎಷ್ಟಿರುತ್ತೆ? ನಿಮ್ದಾದ್ರೆ ಟಿವಿ ಚಾನಲ್ ನೀವು ಯಾರ ಮನೆ ವಿಡಿಯೋ ಬೇಕಾದ್ರೂ ಹಾಕ್ತೀರಾ, ಜಾಸ್ತಿ ಜನ ನೋಡ್ತಾರೆ. ನಮ್ದು ಹಂಗಲ್ವಲ್ಲ, ನಾವೇನ್ ಮಾಡ್ಬೇಕು? ಸೊ ಆದ್ರೂ ಒಂದು ಧೈರ್ಯ ಮಾಡಿ ಅದನ್ನ ಮಾಡಿದ್ವಿ. ಇವತ್ತು 28 ಲಕ್ಷ ಸಬ್ಸ್ಕ್ರೈಬರ್ಸ್ ಜೊತೆಗೆ ಇಂಡಿವಿಜುವಲ್ ಚಾನಲ್ಗಳ ಪೈಕಿ ಮೀಡಿಯಾ ಮಾಸ್ಟರ್ಸ್ ಒಂದನೇ ನಂಬರ್ 1 ಇದರಲ್ಲಿದೆ. ಬಟ್ ನಾವು ಮಾಡಿದ್ದ ಇದೇನು ಅಂದ್ರೆ, ನಾನು ಆಗ್ಲೇ ಹೇಳಿದೆ, ಸಾಕ್ಷಿ ಕೊರತೆ. ಇಲ್ಲಿವರೆಗೆ ನಮ್ಮ ಚಾನಲ್ ಅಲ್ಲಿ ಎಲ್ಲೂ ಕೂಡ ನಾವು ಬೇರೆಯವ್ರ ಮನೆ ವಿಷಯನ ತರಲಿಲ್ಲ, ಅನ್ವಾಂಟೆಡ್ ಸಬ್ಜೆಕ್ಟ್ ಅನ್ನ ನಾವು ಕೊಡೋದಕ್ಕೆ ಹೋಗ್ಲಿಲ್ಲ, ಜನ ನೋಡ್ತಾರೆ ಅನ್ನೋ ಕಾರಣಕ್ಕೆ ಮಾಸ್ ಕಂಟೆಂಟ್ ಅನ್ನ ಕೊಡ್ಲಿಲ್ಲ. ಸಿ, ಎರಡು ತರದ ನನ್ನ ಟಿವಿ ಚಾನಲ್ ಅಲ್ಲಿ ನಾನು ಕೆಲಸ ಮಾಡಿರೋದ್ರಿಂದ ನನಗೆ ಅರ್ಥ ಆದಂಗೆ ನಾವ್ ಏನ್ ಕಾಂಟೆಂಟ್ ಕೊಡ್ತೀವಿ ಅದನ್ನ ನೋಡೋದಕ್ಕೆ ಎರಡು ತರದ ವರ್ಗ ನಮ್ಮಲ್ಲಿದೆ. ಒಂದು ಮಾಸ್. ಮಾಸ್ ಏನು ಅಂತಂದ್ರೆ ಅವರಿಗೆ ಬೇರೆ ಏನು ಬೇಕಾಗಿಲ್ಲ, ಅವರಿಗೆ ಆ ಕ್ಷಣದ ಒಂದು ತೃಪ್ತಿ ಬೇಕು, ಯಾವ್ದೋ ರೇಪ್ ಬೇಕು, ಮತ್ತಾರ್ದೋ ಮನೆ ಜಗಳ ಬೇಕು, ಯಾರೋ ಪೊಲಿಟಿಷಿಯನ್ ಒಬ್ಬನ ಸಿಡಿ ಬೇಕು, ಇದರಿಂದ ನೋಡಿದವರಿಗೆ ಏನು ಉಪಯೋಗ ಆಗುತ್ತೆ ಗೊತ್ತಿಲ್ಲ, ಆದ್ರೆ ಅವ್ರಿಗೆ ಅದು ಬೇಕು. ಅವರ ಎಲ್ಲ ನೋವು, ಫ್ರಸ್ಟ್ರೇಷನ್, ಅವರ ಎಲ್ಲ ಏನು ದುಗುಡಗಳು, ದುಮ್ಮಾನಗಳು, ಅವ್ರು ಮಾಡದೇ ಇರುವಂತ ಇದಿದೆ, ಅದನ್ನಷ್ಟನ್ನು ಕೂಡ ಅವರು ನೋಡಿ ಬಗೆಹರಿಸ್ತಾರೆ. ಅದೊಂದು ಸೈಕಲಾಜಿಕಲ್ ಸ್ಯಾಟಿಸ್ಫ್ಯಾಕ್ಷನ್ ಅನ್ನು ಅವ್ರಿಗೆ ಕೊಡುತ್ತೆ. ನಾನು ಹಾಯ್ ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇದ್ದೆ. ಹಾಯ್ ಬೆಂಗಳೂರಲ್ಲಿ ಕೆಲಸ ಮಾಡುವಾಗ ನಾನು ಇದನ್ನು ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೇನು ಅಂತಂದ್ರೆ, ಪತ್ರಕರ್ತನ ಅಂದ್ರೆ ನೀವು ಪತ್ರಿಕೋದ್ಯಮಕ್ಕೆ ಬಂದ್ಮೇಲೆ ಮತ್ತು ಸಮಾಜದ ಜೊತೆ ನೀವು ಒಡನಾಟ ಶುರು ಮಾಡಿದಾಗ ನಮ್ಮ ಒಂದು ದೊಡ್ಡ ಜವಾಬ್ದಾರಿ ಏನಾಗುತ್ತೆ ಅಂತಂದ್ರೆ, ನಾವು ಸುತ್ತ ನಿಮಗೆ ಅತಿ ಹೆಚ್ಚು ವೀಕ್ಷಕರು ಯಾರು ಗೊತ್ತಾ ಕ್ರೈಮ್ ಪ್ರೋಗ್ರಾಮ್ಗೆ? ಗೊತ್ತಾ ನಿಮ್ಗೆ? ಮಹಿಳೆ, ಹೆಣ್ಮಕ್ಳು. ಯಾಕೆ ಹೆಣ್ಮಕ್ಳು ಕ್ರೈಮ್ ಅನ್ನ ಜಾಸ್ತಿ ನೋಡ್ತಾರೆ ಅಂತಂದ್ರೆ, ಕ್ರೈಮ್ ಅನ್ನೋದು ಪ್ರತಿ ಮನುಷ್ಯನ ಬೇಸಿಕ್ ಇನ್ಸ್ಟಿಂಕ್ಟ್. ಪ್ರತಿ ಮನುಷ್ಯನಲ್ಲೂ ಒಬ್ಬ ಕ್ರಿಮಿನಲ್ ಇರ್ತಾನೆ, ಒಂದು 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 ಕ್ರೈಮ್ ನ ಫೈರ್, ಒಂದು ಸ್ಪಾರ್ಕ್ ಇರುತ್ತೆ. ನಮಗೊಂದು ಅವಕಾಶ ಏನು ಅಂತಂದ್ರೆ, ನನಗೆ ನಿಮ್ಮ ಮೇಲೆ ಸಿಟ್ಟು ಬಂದ್ರೆ ನಿಮ್ಮನ್ನು ಬೈದ್ ಬಿಡ್ಬೋದು, ಅಥವಾ ತೀರಾ ಜಾಸ್ತಿ ಸಿಟ್ಟು ಬಂದ್ರೆ ಒಂದು ಹೊಡೆದ್ ಬಿಡ್ಬೋದು. ಪಾಪ ಹೆಣ್ಮಕ್ಳು ಹಂಗಲ್ಲ, ದಿನ ಬೆಳಗ್ಗೆ ಆದ್ರೆ ನಿಮ್ಮ ಹತ್ರ ಬೈಸ್ಕೊತಾ ಇರ್ತಾರೆ. ಅವರ ಆ ಫ್ರಸ್ಟ್ರೇಷನ್ ಇದೆಯಲ್ಲ, ಅವ್ರಿಗೆ ಕ್ರೈಮ್ ಮಾಡ್ಬೇಕು ಅನ್ನುವಂತ ಒಂದು ತುಡಿತ ಸಿಕ್ಕಾಪಟ್ಟೆ ಇರುತ್ತೆ, ಆದ್ರೆ ಮಾಡಕ್ ಆಗ್ತಾ ಇಲ್ಲ. ಆ ಫ್ರಸ್ಟ್ರೇಷನ್ ಅನ್ನ ಇದನ್ನ ಅವ್ರು ಏನ್ ಮಾಡ್ತಾರೆ ಅಂದ್ರೆ, ಕ್ರೈಮ್ ಪ್ರೋಗ್ರಾಮ್ ಅನ್ನ ನೋಡಿ ಹೊರಗಾಕ್ತಾರೆ. ETV ಒಂದು ಶಾಂತಂ ಪಾಪಂ ಅಂತ ಬರುತ್ತೆ ನೋಡಿ, ಬೆಳಗ್ಗೆ ನೀವು ಯಾರ್ದಾದ್ರು ಮನೆಗೆ ಹೋಗಿ ನೋಡಿ, ಆ ಪ್ರೋಗ್ರಾಮ್ ಬರುವಾಗ ಎಲ್ಲ ಹೆಣ್ಮಕ್ಳು ಕೂತ್ಕೊಂಡು ಸೀರಿಯಸ್ ಆಗಿ ನೋಡ್ತಾ ಇರ್ತಾರೆ. ಒಂದೇ ಕತೆ, ಕ್ಯಾರೆಕ್ಟರ್ ಚೇಂಜ್ ಅಷ್ಟೇ, ಎಲ್ಲ ಒಂದೇ ಕತೆನೆ. ಒಂದು ಎಕ್ಸ್ಟ್ರಾ ಮ್ಯಾರಿಟಲ್ ಅಫೇರು, ಒಂದು ಇದು ಕ್ರೈಮು, ಅದ್ರಲ್ಲಿ ಒಂದಿಬ್ರು ಪೊಲೀಸ್ನವ್ರು, ಇದೇ ಕತೆ. ಪ್ರತಿ ಇದ್ರಲ್ಲೂ ಕೂಡ ಅದೇ ಕತೆ ಇರುತ್ತೆ. ಡೈಲಾಗ್ ಚೇಂಜ್ ಇರುತ್ತೆ, ಕ್ಯಾರೆಕ್ಟರ್ಗಳು ಚೇಂಜ್ ಇರ್ತವೆ. ಪಾಪ ಪ್ರತಿ ಮನೆಗೂ ಮಧ್ಯಾಹ್ನ ಹೆಣ್ಮಕ್ಳು ನೋಡ್ತಾನೆ ಇರ್ತಾರೆ ಅದನ್ನ. ಯಾಕೆಂದ್ರೆ ಅದು ಸೈಕಾಲಜಿ. ಹಾಗೆ ನೀವು ಒಂದು ಈ ಇದನ್ನ ನೋಡ್ತಾ ನೋಡ್ತಾ ನನಗೆ ಅನ್ಸಿದ್ದೇನು ಅಂತಂದ್ರೆ, ನಾವು ಯೂಟ್ಯೂಬ್ ಚಾನಲ್ ಅನ್ನ ಮಾಡಿದಾಗ ಯಾವುದೇ ಕಾರಣಕ್ಕೂ ಕೂಡ ಈ ಸೈಕಾಲಜಿಗಳನ್ನ ಎನ್ಕ್ಯಾಶ್ ಮಾಡ್ಕೊಳ್ಳೋದು ಬೇಡ, ಅದು ಬೇಡ. ಅದನ್ನ ಬಿಟ್ಟು ಸ್ಟೂಡೆಂಟ್ಸ್ಗೆ ಅಂತ ಮಾಡ್ತಾ ಇದೀವಿ, ನೆಕ್ಸ್ಟ್ ಜನರೇಷನ್ಗೆ ಅಂತ ಮಾಡ್ತಾ ಇದೀವಿ. ಹಾಗಾಗಿ ಅವರಿಗೆ ಉಪಯೋಗ ಆಗುವಂಥದ್ದನ್ನ ಏನಾದ್ರು ಕೊಡೋಣ. ಆ ನಿಟ್ಟಲ್ಲಿ ಮೀಡಿಯಾ ಮಾಸ್ಟರ್ಸ್ ಶುರು ಆಯ್ತು. ಗೊತ್ತಿಲ್ಲ, ನನ್ನ ಬಹುಶಃ ನನ್ನ ಅದೃಷ್ಟನೂ ಕೂಡ ಸ್ವಲ್ಪ ನಂಬ್ತೀನಿ. ಯಾಕೆಂತಂದ್ರೆ ಬಹಳಷ್ಟು ಜನ ನನಗಿಂತ ಬುದ್ಧಿವಂತರು, ನನಗಿಂತ ತುಂಬಾ ಚೆನ್ನಾಗಿ ಮಾಡ್ತಾ ಇರುವಂತವ್ರು ಇದ್ದಾರೆ. ಹಾಗಾಗಿ ನಂದೇ 28 ಲಕ್ಷ ಆಯ್ತು ಅಂತಂದ್ರೆ ನಾನೇನೋ ಅದನ್ನ ನನ್ಗೆ ಹಳೆ ಬೇರೆ ಇದೆ, ನಾನೇ ಅಂತ ಅನ್ಕೊಂಡ್ರೆ ಅನುಭವ ಬೇರೆ ಇದೆ. ಹಂಗಾಗಿ ಅದೆಲ್ಲ ನಂದೇ ಅಂತ ನಾನು ಅನ್ಕೊಳ್ಳೋದಿಲ್ಲ. ಬಹುಶಃ ಒಂದ್ ಸ್ವಲ್ಪ ಮಟ್ಟಿಗೆ ಅದೃಷ್ಟ ಕೂಡ ಅಲ್ಲಿ ಕೈ ಹಿಡಿದಿರುತ್ತೆ. ಆದ್ರೆ ಎಲ್ಲೂ ಕೂಡ ಸಾಕ್ಷಿ ಪ್ರಜ್ಞೆಯನ್ನ ಬಿಡದೆ ಅದನ್ನ ಮಾಡ್ತಾ ಇದ್ದೀವಿ. ಸುಳ್ಳು ಹೇಳೋದಕ್ಕೆ ಹೋಗ್ತಾ ಇಲ್ಲ. ಜನಕ್ಕೆ ಬೇಡದೇ ಇರುವಂತ ಮತ್ತು ಬರೀ ವ್ಯೂಸ್ ಬರುತ್ತೆ ಅನ್ನೋ ಕಾರಣಕ್ಕೆ ನಾವು ವಿಡಿಯೋಗಳನ್ನ ಮಾಡ್ತಾ ಇಲ್ಲ. ಪ್ರತಿ ಸರಿ ಕೂಡ ನಮಗೂ ಸಾಕಷ್ಟು ಜನ ಕಾಮೆಂಟ್ಗಳಲ್ಲಿ ಒತ್ತಾಯ ಮಾಡ್ತಾರೆ.
ಇದ್ದಕ್ಕಿದ್ದಂಗೆ ಮೊನ್ನೆ ನಿಮ್ಗೆಲ್ಲ ಗೊತ್ತಿರ್ಬೇಕು, ಸೌಜನ್ಯ ಕೇಸ್ ಇಟ್ಕೊಳ್ತು, ಎಲ್ಲ ಮುಗಿದೋಗಿರೋದು, ಇನ್ನು ಏನು ಮಾಡಕ್ಕಾಗದೇ ಇರುವಂತಹ ಇದು ಸೋಷಿಯಲ್ ಮೀಡಿಯಾದಲ್ಲಿ ಹಂಗೆಲ್ಲ ಅವಾಗವಾಗ ಆಗ್ತಾ ಇದೆ ಪಾಪ. ನಮಗೆ ಅದೊಂದು ತುಂಬಾ ಸೋಷಿಯಲ್ ಮೀಡಿಯಾಗಳಲ್ಲಿ ಇರೋರಿಗೆ ಮತ್ತು ಅದನ್ನ ಮಾಡ್ತಾ ಇರೋರಿಗೆ ನಾವು ಯಾವಾಗಲೂ ಕೂಡ ಒಂದು ಎಚ್ಚರಿಕೆಯನ್ನು ಇಟ್ಕೋಬೇಕಾಗಿದೆ. ಏನಂತಂದ್ರೆ, ಸೋಷಿಯಲ್ ಮೀಡಿಯಾ ತುಂಬಾ ದೊಡ್ಡ ಮಟ್ಟದಲ್ಲಿ ಪ್ರಾಪಗಂಡ ಮಾಡೋದಕ್ಕೆ ಬಳಕೆ ಆಗುವಂತಹ ಒಂದು ದೊಡ್ಡ ಪ್ಲಾಟ್ಫಾರ್ಮ್. ನನಗೆ ಬರುವಾಗ ನಾಗರಾಜ್ ಹೇಳಿದ್ರು, ಮಹಾಭಾರತ ತುಂಬಾ ಚೆನ್ನಾಗಿತ್ತು ನಿಮ್ದು. ನಾನು ಮಹಾಭಾರತವನ್ನ ಶುರು ಮಾಡಿದ, ಸೀರೀಸ್ ಅನ್ನ ಶುರು ಮಾಡಿದ್ರು ಕೂಡ ಒಂದು ಪ್ರೊಪಗಂಡನ ಬ್ರೇಕ್ ಮಾಡಿದ್ರು. ಏನಾಯ್ತು, ನಾನು ಯೂಟ್ಯೂಬ್ ಅನ್ನ ನೋಡ್ತಾ ಇದ್ದಾಗ ನನಗೂ ಕೂಡ ಅದೊಂದು ಯೂಟ್ಯೂಬ್ ಮತ್ತು ಸೋಷಿಯಲ್ ಮೀಡಿಯಾ ಇದೆಯಲ್ಲ, ಈ ಬಂದ್ಮೇಲೆ ಬಹಳಷ್ಟು ಜನ ಕೆಲಸ ಸಿಕ್ಬಿಟ್ಟಿದೆ. ಭಾರತದ ಕೋಟ್ಯಂತರ ಕೈಗಳಿಗೆ ಕೆಲಸ ಕೊಟ್ಟಿದ್ದು ಯೂಟ್ಯೂಬ್ ಅಂತ, ಯಾಕೆಂದ್ರೆ ಹಿಂಗಂತ ಇರ್ತೀವಿ. ನಾನು ಒಂದ್ ದಿವಸ ಅದನ್ನ ಹಿಂಗಂತ ಇದ್ದೆ, ನನ್ನ ಕಣ್ಣಿಗೆ ಒಂದು ವಿಡಿಯೋ ಕಾಣಿಸ್ತು. ಅದರ ನಮ್ಮಲ್ಲಿ ತಮ್ನೈಲ್ ಅಂತೀವಿ ನಾವು ಅದಕ್ಕೆ, ನೀವು ಹೆಡ್ಲೈನ್ ಅಂತೀವಲ್ಲ, ಅದಕ್ಕೆ ನಾವು ತಮ್ನೈಲ್. ತುಂಬಾ ಕೆಟ್ಟದಾಗಿದ್ದಂತ ಒಂದು ತಮ್ನೈಲ್ ಇದ್ದಂತ ವಿಡಿಯೋ ಮಹಾಭಾರತದ ಬಗ್ಗೆ ಇದೆ. ಆ ವಿಡಿಯೋದ ಹೆಡ್ಲೈನ್ ಅಂದ್ರೆ ಆ ತಮ್ನೈಲ್ ಅಲ್ಲಿ ಏನಿತ್ತು ಅಂದ್ರೆ, 5 ಮಂದಿ ಗಂಡಂದಿರ ಜೊತೆ ದ್ರೌಪದಿ ಸಂಸಾರ ಮಾಡಿದ್ದು ಹೇಗೆ. ಕೆಳಗೆ ವ್ಯೂಸ್ ನೋಡ್ತೀನಿ, ಮಿಲಿಯನ್ಸ್. ವಿಡಿಯೋ ಓಪನ್ ಮಾಡಿದೆ, ತುಂಬಾ ಕೆಟ್ಟದಾಗಿದ್ದಂತ ವಿಡಿಯೋ, ತುಂಬಾ ಅಂದ್ರೆ ತುಂಬಾನೇ ಕೆಟ್ಟದಾಗಿದೆ. ಬೇರೆ ಇದನ್ನ ನೋಡ್ತಾ ಹೋದ್ರೆ ಅದೇ ತರದ ವಿಡಿಯೋಗಳು ನನಗೆ ಎಲ್ಲಾ ಭಾಷೆಯಲ್ಲಿ ಸಿಕ್ಕಿದೆ, ಎಲ್ಲಾ ಭಾಷೆ ಸೇಮ್ ಕಾಂಟೆಂಟ್ ಇರುವಂತಹ ವಿಡಿಯೋಗಳು ಹತ್ತಾರು ವಿಡಿಯೋ. ಒಂದಿಷ್ಟು ಚಾನಲ್ಸ್ ಅನ್ನ ನೋಡ್ತಾ ಹೋದೆ. ಆ ಚಾನಲ್ಗಳನ್ನ ನೋಡಿದಾಗ ಏನಾಯ್ತು ಅಂದ್ರೆ, ಇದು ಪ್ರೊಪಗಂಡ ಕೆಲಸ ಇದು ಅಂತ ನಮ್ಗೆ ತುಂಬಾ ಈಸಿಯಾಗಿ ಗೊತ್ತಾಯ್ತು. ಆ ಚಾನಲ್ ಶುರು ಮಾಡುವಾಗ ನಿಮಗೆ ಮಹಾಭಾರತದ ಬಗ್ಗೆ 4 ಒಳ್ಳೆ ವಿಡಿಯೋಸ್ ಅನ್ನು ಮಾಡ್ತಾರೆ, ತುಂಬಾ ಚೆನ್ನಾಗಿರ್ತವೆ ವಿಡಿಯೋಸ್. ಆ ವಿಡಿಯೋಸ್ ಮಾಡಿದಾಗ ಅದನ್ನ ನೋಡಿ ಆ ಚಾನಲ್ ಕಡೆಗೆ ಅಟ್ರಾಕ್ಟ್ ಆಗುವಂತ ಒಂದು ಇದು ಶುರು ಆಗುತ್ತೆ. ಆದ್ಮೇಲೆ ಅವರು ಏನ್ ಹೇಳ್ಬೇಕು ಅಂತ ನಮಗೆ ಏನ್ ತಿಳಿಸ್ಬೇಕು ಅಥವಾ ನಮ್ಮನ್ನ ಎಲ್ಲಿ ಕರೆಕ್ಟ್ ಮಾಡ್ಬೇಕು ಅಂತ ಅವ್ರು ಅಂದ್ಕೊಂಡಿರ್ತಾರೆ. ಆ ತರದ ವಿಡಿಯೋಗಳನ್ನ ಅಲ್ಲಿ ಮತ್ತೆ ಪುಷ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಇದು ಎಲ್ಲಾ ಭಾಷೆಯಲ್ಲಿ ಸಿಕ್ಕಿದ ಮೇಲೆ ಇದ್ರ ಹಿಂದೆ ಏನಿದೆ ಅಂತ ಹುಡುಕ್ತಾ ಹೋದ್ರೆ, ಅದ್ರ ಹಿಂದೆ ಒಂದು ಫಾರಿನ್ ಫಂಡು, ಅದರ ಹಿಂದೊಂದು ಬೇರೆ ಲೆಕ್ಕಾಚಾರಗಳು, ಇವೆಲ್ಲ ಗೊತ್ತಾಗುತ್ತೆ. ಇದನ್ನ ಆನ್ಸರ್ ಮಾಡ್ಬೇಕು ಅನ್ನೋ ಕಾರಣಕ್ಕೆ ಒಂದು 20ರಿಂದ 25 ಸಂಚಿಕೆ ಮಹಾಭಾರತ ಮಾಡೋಣ ಅಂತ ಅನ್ಕೊಂಡ್ವಿ. ಅದು 280 ಸಂಚಿಕೆಗಳವರೆಗೆ ಮಹಾಭಾರತ ತಗೊಂಡಿದ್ರು. ಮಹಾಭಾರತನ ಕಂಟಿನ್ಯೂ ಮಾಡಿದ್ದೆ ಯಾಕೆಂದ್ರೆ, ನಾನು ಮಹಾಭಾರತ ಶುರು ಮಾಡಿದ್ಮೇಲೆ ನಾನು ಒಂದಿಷ್ಟು ಫೋನ್ ಕಾಲ್ಸ್ ಬರೋದಕ್ಕೆ ಶುರು ಆದವು. ಅದು ಪಾಪ ಕೋವಿಡ್ ಟೈಮ್ ಬೇರೆ ಶುರು ಆಗಿತ್ತು. ಸರ್, ನಾನು ಸೂಸೈಡ್ ಮಾಡ್ಕೋಬೇಕು ಅನ್ಕೊಂಡಿದ್ದೆ, ನಿಮ್ ಭಗವದ್ಗೀತೆ ನೋಡಿ ನಾನು ಇದು ಧೈರ್ಯ ತಂದ್ಕೊಂಡೆ, ಈ ತರದ ಕಾಲ್ ಬರೋದಕ್ಕೆ ಶುರು ಆದ್ಮೇಲೆ ನಂಗೆ ಅನ್ಸಿದ್ದೆ ಏನಂತಂದ್ರೆ, ಇದನ್ನ ಇನ್ನೂ ಸ್ವಲ್ಪ ದಿನ ನಾನು ಕಂಟಿನ್ಯೂ ಮಾಡ್ಬೇಕು, ಯಾಕೆಂದ್ರೆ ಯಾರಿಗೂ ಅದೊಂದು ಸಾಂತ್ವನ ಕೊಡ್ತಾ ಇದೆ, ಯಾರ್ದೋ ಇದು ಮಾಡ್ತಾ ಇದೆ ಅಂದ್ರೆ ನಾನು ಯಾಕೆ ಇದನ್ನ ನಿಲ್ಲಿಸ್ಲಿ, ನನಗೂ ರೆವಿನ್ಯೂ ಬರ್ತಾ ಇತ್ತು. ಸೊ ಅದನ್ನ ಕಂಟಿನ್ಯೂ ಮಾಡ್ಬೇಕಂತ ಆಯ್ತು. ಅಂತ ಸೋಷಿಯಲ್ ಮೀಡಿಯಾ ವಿಪರೀತ ಪ್ರಮಾಣದಲ್ಲಿ ಪ್ರಾಪಗಂಡ ಮಾಡುತ್ತೆ. ಆಗ್ಲೇ ಸರ್ ಹೇಳ್ದಂಗೆ ಕ್ರೆಡಿಬಿಲಿಟಿ ಅಂತ ಬಂದಾಗ ಸೋಷಿಯಲ್ ಮೀಡಿಯಾ ಯಾಕೆ ನೀವೆಲ್ಲ ಅಂದ್ರೆ ಯಾರು ಜರ್ನಲಿಸ್ಟ್ಗಳಿದ್ದೀರಿ, ಯಾರು ಜರ್ನಲಿಸಂ ಸ್ಟೂಡೆಂಟ್ಸ್ ಇದ್ದೀರಿ, ನೀವೆಲ್ಲ ಕೂಡ ಸೋಷಿಯಲ್ ಮೀಡಿಯಾಕ್ಕೆ ಬರಬೇಕು ಅಂತ ನಾನು ಯಾಕೆ ಬಯಸ್ತೀನಿ ಅಂದ್ರೆ, ಅಲ್ಲಿ ಗಲೀಜಿದೆ, ಅದನ್ನ ಕ್ಲೀನ್ ಮಾಡ್ಲೇಬೇಕಾದಂತ ಅಗತ್ಯ ಕೂಡ ಇದೆ. ಯಾರು ಸಾಮಾಜಿಕ ಜವಾಬ್ದಾರಿ ಇಲ್ಲದೆ ಇರುವಂತಹ ಜನ ಒಂದು ಅದ್ಭುತವಾದ ಮಾಧ್ಯಮವನ್ನ ತಮ್ಮ ಕೈಗೆ ತಗೋತಾರೆ, ಅವಾಗ ಅದು ದುರ್ಬಳಕೆ ಆಗೋದು ಸಹಜ. ನಿಮಗೆ ಹಿಂದೆಲ್ಲ ಹೇಳ್ತಾ ಇದ್ರೆ ಏನು ಅಂತಂದ್ರೆ, ಏಕಲವ್ಯನ ಕೈ ಕತ್ತರಿಸಿದ ಕತೆ ಗೊತ್ತಾ ನಿಮ್ಗೆ? ಬೆರಳು ಕತ್ತರಿಸಿದ ಕತೆ ಗೊತ್ತಾ ನಿಮಗೆ? ಏಕಲವ್ಯನ ಬೆರಳು ಕತ್ತರಿಸಿದ ಕತೆ ಹಿಂದಿರೋದು ಅವನ ಜಾತಿ ಅಲ್ಲ. ಏಕಲವ್ಯನ ಬೆರಳು ಕತ್ತರಿಸಿದ ಹಿಂದಿರೋ ಕಾರಣ ಏನು ಅಂತಂದ್ರೆ, ಮಹಾವಿದ್ಯೆ ಅಪಾತ್ರರಿಗೆ ಸಿಗಬಾರದು ಅಂತ. ಇವತ್ತೇನಾಗ್ತಾ ಇದೆ, ಸೋಷಿಯಲ್ ಮೀಡಿಯಾ ಅಂತ ಅನ್ನೋದು ಒಂದು ಅದ್ಭುತವಾದ ಒಂದು ಆಯುಧ, ಒಂದು ಅದ್ಭುತವಾದ ಪ್ಲಾಟ್ಫಾರ್ಮ್. ಆದ್ರೆ ಅದರ ತುಂಬಾ ಇರೋರು ಯಾರು ಅಂತಂದ್ರೆ ಅಪಾತ್ರರು ಕೂತ್ಕೊಂಡಿದ್ದಾರೆ. ಏನು ಗೊತ್ತಿಲ್ಲದೆ ಇರೋನು ಯಾರೋ ಬರ್ತಾನೆ, ಅವ್ನಿಗೆ ಇಷ್ಟ ಬಂದಿದ್ದನ್ನ ಅವನು ವಾಂತಿ ಮಾಡ್ತಾನೆ ಅಲ್ಲಿ. ಆಮೇಲೆ ಅದನ್ನ ನೋಡುವಂತ ಜನ ಇದ್ದಾರೆ. ಅವನಲ್ಲಿ ಯಾವುದು ಸರಿ ಯಾವುದು ತಪ್ಪು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳುವಂತ ಸ್ಥಿತಿಲಿ ಸಮಾಜ ಇಲ್ಲ. ಯಾಕೆಂದ್ರೆ ಸಮಾಜಕ್ಕೆ ಪ್ರತಿಯೊಂದು ಕೂಡ ಕ್ವಿಕ್ ಆಗಿಬೇಕು, ಏನು ಸಿಕ್ಕರೂ ಕೂಡ ಅದರಿಂದ ಒಂದು ಅಭಿಪ್ರಾಯ ಬಳಸ್ಕೊಳ್ಳುವಂತ ಮಟ್ಟದಲ್ಲಿ ಸಮಾಜ ಇದೆ. ಹಾಗಾಗಿ ನೀವು ಒಂದು ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿಯನ್ನ ಇಟ್ಟು ಒಂದು ಸಾಮಾಜಿಕ ಜವಾಬ್ದಾರಿಯ ಜೊತೆ ನೀವೆಲ್ಲ ಕೂಡ ಪತ್ರಿಕೋದ್ಯಮದಲ್ಲಿ ಕೆಲಸ ಮಾಡಿರ್ತೀರಿ, ಪತ್ರಿಕೋದ್ಯಮವನ್ನ ಶಾಸ್ತ್ರೋಕ್ತವಾಗಿ ಕಲ್ತಿರ್ತೀರಿ. ಹೀಗಾಗಿ ಸಹಜವಾಗಿ ನಿಮಗೊಂದು ಸಾಮಾಜಿಕ ಜವಾಬ್ದಾರಿ ಕೂಡ ಇರ್ತದೆ. ಆ ಜವಾಬ್ದಾರಿಯ ಜೊತೆಗೆ ನೀವು ಸೋಷಿಯಲ್ ಮೀಡಿಯಾಗಳಿಗೆ ಬಂದ್ರೆ, ಸೋಷಿಯಲ್ ಮೀಡಿಯಾಗಳನ್ನ ಬಳಸೋದಕ್ಕೆ ಶುರು ಮಾಡಿದ್ರೆ ನೀವೊಂದು ದೊಡ್ಡ ಕೊಡುಗೆಯನ್ನು ಕೊಡಲಿಕ್ಕೆ ಸಾಧ್ಯ ಆಗುತ್ತೆ. ಅದೇನು ಅಂತಂದ್ರೆ, ಸೋಷಿಯಲ್ ಮೀಡಿಯಾನ ನೀವು ಕ್ಲೀನ್ ಮಾಡ್ದಂಗಾಗುತ್ತೆ. ಸಮಾಜ ಕ್ಲೀನ್ ಮಾಡೋ ಕೆಲಸ ನೀವು ಮಾಡ್ತಾ ಇದ್ದೀರಾ ತಾನೆ ಪತ್ರಕರ್ತರು. ಸಮಾಜದಲ್ಲೇ ಸೋಷಿಯಲ್ ಮೀಡಿಯಾ ಇದೆ ಅಲ್ವಾ? ಸೋಷಿಯಲ್ ಮೀಡಿಯಾ ಅದು ಸಾಮಾಜಿಕ ಮಾಧ್ಯಮ ಅಲ್ವಾ? ಅದನ್ನ ಕ್ಲೀನ್ ಮಾಡ್ಬೇಕಾದ ಜವಾಬ್ದಾರಿ ಯಾರು ತಗೋಬೋದು? ನೀವಲ್ಲ. ಹಂಗಾಗಿ ನೀವು ಹೆಚ್ಚಿನ ಸಂಖ್ಯೆಯಲ್ಲಿ ಸೋಷಿಯಲ್ ಮೀಡಿಯಾಕ್ಕೆ ಬಂದ್ರೆ ಒಂದಿಷ್ಟು ಜವಾಬ್ದಾರಿಯುತವಾದಂತಹ ಸುದ್ದಿಗಳು, ಒಂದಿಷ್ಟು ಜವಾಬ್ದಾರಿ ಇರುವಂತಹ ಕಾಂಟೆಂಟ್ ಅಲ್ಲಿ ಕಾಣಿಸ್ಕೊಳ್ಳೋದಕ್ಕೆ ಸಾಧ್ಯ ಆದ್ರೆ ಅದೊಂದು ಸ್ವಲ್ಪ ಶುದ್ಧೀಕರಣದ ಕೆಲಸ ಆಗ್ಲಿಕ್ಕೆ ಅಲ್ಲಿ ಅವಕಾಶ ಆಗಿದೆ. ಹಾಗಾಗಿ ನನಗೆ ಮೈಸೂರಿನ ಪತ್ರಕರ್ತ ಮಿತ್ರರು ಕರೆದ್ರು ಅಂತ ಅಂದ್ಕೊಳ್ಳಿ, ಇವತ್ತು ಆಕ್ಚುಲಿ ನನ್ನ ಗಂಟ್ಲು ಹೋಗ್ಬಿಟ್ಟಿದೆ. ನನಗೆ ಯಾವುದೇ ಕಾರಣಕ್ಕೂ ಕೂಡ ನಾನು ಬರಲ್ಲ ಅಂತ ಹೇಳಲಿಕ್ಕೆ ಯಾಕೆ ಸಾಧ್ಯ ಆಗ್ಲಿಲ್ಲ ಅಂದ್ರೆ, ನಿಮಗೆ ಒಂದ್ ಸ್ವಲ್ಪ ನಾನು ಪ್ರವೋಕ್ ಮಾಡಿ ನನ್ನ ಕೈಲಿ ಸಾಧ್ಯ ಆಗಿ ನಿಮ್ಮನ್ನ ಪ್ರವೋಕ್ ಮಾಡ್ಲಿಕ್ಕೆ, thank you, ನಿಮ್ಮನ್ನ ಪ್ರವೋಕ್ ಮಾಡ್ಲಿಕ್ಕೆ ನನಗೆ ಸಾಧ್ಯ ಆಗಿ ನೀವು ಪ್ರವೋಕ್ ಆಗಿ, ಇದು ರಾಮಾಯಣದಲ್ಲಿ ಆಂಜನೇಯನ ಬರುತ್ತಲ್ಲ, ಆಂಜನೇಯ ಮರ್ತೋಗಿದ್ದಂತೆ ಅವನಿಗೆ ಜಾಂಬವಂತ ಪ್ರವೋಕ್ ಮಾಡಿ ಸಮುದ್ರೋಲ್ಲಂಘನ ಮಾಡಿಸ್ತಾನೆ. ಹಂಗಾಗಿ ನಾನು ಪ್ರವೋಕ್ ಮಾಡೋದ್ರಿಂದ ನನ್ನ ಜಾಂಬವಂತ ಅಂತ ಅನ್ಕೊಂಡ್ಬಿಡಿ ನೀವೆಲ್ಲ, ನಾನು ಕರಡಿ ನೀವೆಲ್ಲ ಹನುಮಂತ. ನೀವು ಸೋಷಿಯಲ್ ಮೀಡಿಯಾಗೆ ಬಂದು ನೀವೇನಾದ್ರೂ ಅಲ್ಲಿ ಮಾಡ್ಲಿಕ್ಕೆ ಸಾಧ್ಯ ಆದ್ರೆ, ಸೋಷಿಯಲ್ ಮೀಡಿಯಾ ಕ್ಲೀನ್ ಆದ್ರೆ ತುಂಬಾ ಚೆನ್ನಾಗಿರುತ್ತೆ, ಸಮಾಜಕ್ಕೆ ತುಂಬಾ ಒಂದು ದೊಡ್ಡ ಕೊಡುಗೆಯನ್ನು ಕೊಟ್ಟಂಗೆ.
ಇನ್ನು ಸೋಷಿಯಲ್ ಮೀಡಿಯಾ ಅಂದ ಕೂಡಲೇ ನಿಮ್ಮೆಲ್ಲರಿಗೂ ಕೂಡ ಸಾಕಷ್ಟು ಅನುಮಾನಗಳು, ಸಾಕಷ್ಟು ಇಲ್ವಾ? ಮೂರ್ ಮೂರು. ಸೊ ನಿಮ್ದು ಇಮೇಲ್ ಅಕೌಂಟ್ ಇದ್ರೆ ಅಲ್ಲಿಂದ ನೀವು ಇಮೇಲ್ ಇಲ್ವಾ? ನಿಮ್ಮ ಇಮೇಲ್ ಅಕೌಂಟ್ ಇದ್ರೆ ನೀವು ಅಲ್ಲಿಂದ ಯೂಟ್ಯೂಬ್ ಹೋದ್ರೆ ಅದೇ ನಿಮಗೆ ಕ್ರಿಯೇಟ್ ಚಾನಲ್ ಅಂತ ಕೇಳುತ್ತೆ. ನೀವು ಅಲ್ಲಿಂದ ಚಾನಲ್ ಅನ್ನ ಕ್ರಿಯೇಟ್ ಮಾಡ್ಬೋದು. ಯಾರಿಗೆ ಇಂಟ್ರೆಸ್ಟ್, ಯಾರು ಮಾಡ್ಬೇಕು ಅಂತ ಅನ್ಕೊಂಡಿದ್ರಿ ಗೊತ್ತಾಗ್ಲಿಲ್ಲ, ನನ್ನ ನಂಬರ್ ಅನ್ನ ತಗೊಳ್ಳಿ. ನಾನು ನಿಮಗೆ, ನೀವೊಂದು ಒಂದಿಷ್ಟು ಜನ ಹೀಗೂ ಮಾಡ್ಬೋದು ನೀವು ಬೇಕಾದ್ರೆ. ಒಂದಿಷ್ಟು ಜನ ಸೇರಿ ಒಂದು ಯಾವ್ದಾದ್ರು ಒಂದ್ ದಿವಸ ನೀವು ಇಷ್ಟು ಜನ ಸೇರಿ ಕೂತ್ಕೊಂಡ್ರೆ ಒಂದು ಝೂಮ್ ತರದ್ ಏನಾದ್ರು ಒಂದು ಇದು ಮಾಡೋಣ, ಏನೆಲ್ಲ ಆನ್ಲೈನ್ ಅಲ್ಲಿ ನಾವು ಮಾಡ್ಬೋದು. ಸೊ ಅಲ್ಲಿ ನಿಮ್ಗೆ ಬೇಕಾದಂತ, ಅದಕ್ಕೆ ಬೇಕಾದಂತದ್ದು ಏನಾದ್ರು ಇದ್ರೆ ನನ್ನಿಂದ ಟೆಕ್ನಿಕಲ್ ಸಪೋರ್ಟ್ ಏನ್ ಬೇಕಾದ್ರೆ ನಾನು ಅದನ್ನು ಮಾಡ್ತೀನಿ. ನಿಮ್ಮನ್ನ ಟ್ರೈನ್ ಮಾಡೋದಿದೆಯಲ್ಲ, ಅದು ತುಂಬಾ ಸುಲಭ, ಅದೇನು ಕಷ್ಟದಿಲ್ಲ. ಯಾಕಂದ್ರೆ ನಿಮ್ಗೆಲ್ಲ ಗೊತ್ತಿರೋದು. ನಮ್ಮ ಕಾಲದಲ್ಲಾದ್ರೆ ಬಹಳ ಕಷ್ಟ ಪಡ್ಬೇಕಾಯ್ತು. ನಮ್ಗೆ ಸ್ಕ್ರಿಪ್ಟ್ ಬರೀತಾ ಬಂದವರಾದ್ರಿಂದ ನಾನು ಕಷ್ಟ ಪಡ್ಬೇಕಾಗಿತ್ತು. ನಿಮ್ಗೇನ ಕಷ್ಟ ಆಗಲ್ಲ, ನೀವೆಲ್ಲ ಟೆಕ್ನಾಲಜಿ ನನಗಿಂತ ಸ್ವಲ್ಪ ಮುಂದೆ ಇರೋದ್ರಿಂದ ನಿಮ್ಗೆ ಕಷ್ಟ ಏನಾಗಲ್ಲ. ನಿಮಗೆ ಅದರ ರಿಲೇಟೆಡ್ ಏನಾದ್ರು ಬೇಕಿದ್ರೆ ನೀವು ಒಂದಿಷ್ಟು ಜನ ಕೂತ್ಕೊಂಡು ಅಥವಾ ನೀವು ಇಂಡಿವಿಜುವಲ್ ಆಗಿ ಕೂಡ ಯಾವಾಗಾದ್ರೂ ನನಗೆ ಕಾಲ್ ಮಾಡಿದ್ರೆ ಅದು ಹೇಗ್ ಮಾಡ್ಬೋದು ಅಂತ ಹೇಳಿ ತುಂಬಾ ಸುಲಭ, ತುಂಬಾ ಇದೇನಲ್ಲ. ಎರಡನೇದು ಏನು ಅಂತಂದ್ರೆ, ನೀವು ಒಂದು ಚಾನಲ್ ಅನ್ನ ಶುರು ಮಾಡ್ತೀವಿ. ಚಾನಲ್ ಅನ್ನ ಶುರು ಮಾಡಿದ್ಮೇಲೆ ನೀವು ಅದಕ್ಕೆ ವಿಡಿಯೋಸ್ ಅನ್ನ ಹಾಕ್ತಾ ಹೋಗ್ತೀರಿ. ವಿಡಿಯೋಸ್ ಅನ್ನ ಹಾಕಿದ ಮೇಲೆ ನಮ್ಮಲ್ಲಿ ಹೇಗೆ ಅಂತಂದ್ರೆ, ನಾನು ಚಾನಲ್ ಶುರು ಮಾಡಿದೀನಿ ಅಂತಂದ್ಮೇಲೆ ಅದು ನಾನೇ ಹೇಳ್ಬೋದು, ನನ್ನ ಚಾನಲ್ ಆಗಿದೆ, ನೀವು ಸಬ್ಸ್ಕ್ರೈಬ್ ಆಗಿದೆ. ನಿಮ್ಗೆ ಎಲ್ಲರ ಮೊಬೈಲ್ಗಳಲ್ಲಿ ಕನಿಷ್ಠ ಒಂದು 500 ನಂಬರ್ ಅಂತೂ ಇದ್ದೇ ಇರುತ್ತೆ. ಬಹುಶಃ 500 ನಂಬರ್ಗಿಂತಲೂ ಕಡಿಮೆ ಇರೋರು ಯಾರು ಇಲ್ಲ, 500 ಇದ್ದೇ ಇರುತ್ತೆ. ನಿಮ್ ಚಾನಲ್ ಶುರು ಆದ್ಮೇಲೆ ಆ ಚಾನಲ್ ಲಿಂಕ್ ಅನ್ನ ನೀವು ನಿಮ್ಮ ವಾಟ್ಸ್ಆಪ್ ಅಲ್ಲಿ ನಿಮ್ಮ ಫ್ರೆಂಡ್ಸ್ ಯಾರಿದ್ದಾರೆ ಅವರೆಲ್ಲರಿಗೂ ಕೂಡ ಅದನ್ನ ಶೇರ್ ಮಾಡಿ. ನೀವು ಎಲ್ಲಿ ಹೋಗ್ತೀರಾ, ನನಗೆ ಮೇಡಮ್ ಬಹಳ ಇಷ್ಟ ಆಗಿದೆ ಯಾಕೆ ಅಂತಂದ್ರೆ, ಅವರು ಚಾನಲ್ ಶುರು ಮಾಡಿದ್ಮೇಲೆ ನಿಮ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಹೇಳಿ ಖಂಡಿತ ಹೇಳ್ಬೋದು, ಹೇಳಿದ್ರೆ ಯಾರು ಆಗಲ್ಲ, ಆಯ್ತಾ? ನೀವು ನಿಮ್ಮ ಚಾನಲ್ ಲಿಂಕ್ ಅನ್ನ ವಾಟ್ಸ್ಆಪ್ ಅಲ್ಲಿ ಕಳಿಸಿ, ನಿಮ್ಮೆಲ್ಲ ಫ್ರೆಂಡ್ಸ್ಗೆ ಕಳಿಸ್ಕೊಡಿ. ನಿಮ್ಮ ವಿಡಿಯೋಗಳನ್ನ ಹಾಕ್ತಾ ಹೋಗಿ, ಅವರು ನಿಮ್ಮ ವಿಡಿಯೋಗಳನ್ನ ನೋಡ್ತಾರೆ. ನಿಮ್ಗೊಂದು 500 ಜನ ನಿಮ್ಮ ಫ್ರೆಂಡ್ಸ್ ಇದ್ದಾರೆ ಅಂತ ತಿಳ್ಕೊಳ್ಳಿ. ಆ 500 ಜನ ಫ್ರೆಂಡ್ಸ್ ಅಲ್ಲಿ ನಿಮ್ಗೊಂದು 200 ಜನ ತುಂಬಾ ಆತ್ಮೀಯರಿರ್ತಾರೆ, ತುಂಬಾ ಅತ್ಯಾಪ್ತರು ಮತ್ತು ಆತ್ಮೀಯರು. ಅವ್ರು ಬಿಟ್ಟು ಮಿಕ್ಕವರೆಲ್ಲ ಸಬ್ಸ್ಕ್ರೈಬ್ ಆಗ್ತಾರೆ. ಆ 200 ಜನ ಆಗಲ್ಲ, ಮಿಕ್ಕವರೆಲ್ಲ ಆಗ್ತಾರೆ. ಆಯ್ತಾ? ಆಮೇಲೆ ಈ ನಮ್ದು ಹೆಂಗೆ ಅಂದ್ರೆ, ನಮ್ ಸೈಕಾಲಜಿ ಹೆಂಗೆ ಅಂದ್ರೆ, ನಮ್ಗೀಗ ನೋಡಿ ಎಲನ್ ಮಸ್ಕ್ ಸ್ಪೇಸ್ ಒಂದು ರಾಕೆಟ್ ಕಳ್ಸಿದ್ರೆ ನಿಮ್ಗೆ ಯಾರಿಗಾದ್ರೂ ಹೊಟ್ಟೆ ಉರಿಯುತ್ತಾ? ಕೈ ಎತ್ತಿ ಯಾರು ಹೊಟ್ಟೆ ಉರಿಯುತ್ತೆ ನನಗೆ ಅಂತ? ಇಲ್ಲ ಅಲ್ವಾ? ನಿಮ್ ಪಕ್ಕದ ಮನೆ ಯಾರಾದ್ರೂ ಮಾಡ್ಬಿಟ್ರೆ ಕೆಲಸ ಹೆಂಗ್ ಯಾಕಂಬ ಗೊತ್ತಿಲ್ಲ. ಇದು ಹಂಗೆ ಆಯ್ತಾ? ನೀವು ಯೂಟ್ಯೂಬ್ ಚಾನಲ್ ಮಾಡಿದ್ಮೇಲೆ ಅದನ್ನ ಕಳ್ಸೋದಕ್ಕೆ ಶುರು ಮಾಡಿ. ಆದ್ರೆ ಆ 200 ಜನ ಇದಾರಲ್ಲ, ಅವ್ರ ಬಗ್ಗೆ ಬೇಜಾರು ಮಾಡ್ಕೊಳಕ್ ಹೋಗ್ಬೇಡಿ, ಅವ್ರು ಸಬ್ಸ್ಕ್ರೈಬ್ ಆಗ್ಲಿಲ್ಲ ಅಂತ. ಸಬ್ಸ್ಕ್ರೈಬ್ ಆಗದೇ ಇದ್ರು ಕೂಡ ಅವರು ನಿಮ್ಮ ಚಾನಲ್ ಲಿಂಕ್ ಅನ್ನು ಒಂದ್ಸರಿ ಕ್ಲಿಕ್ ಮಾಡ್ತಾರೆ. ನಿಮ್ ಚಾನಲ್ ಲಿಂಕ್ ಅನ್ನು ಅವರು ಕ್ಲಿಕ್ ಮಾಡೋದ್ರಿಂದ ನಿಮ್ಗೊಂದು ಲಾಭ ಇದೆ. ಆಲ್ಗೋರಿದಮ್ ಹೆಂಗ್ ಕೆಲಸ ಮಾಡುತ್ತೆ ಇದು ಅಂತಂದ್ರೆ, ಯೂಟ್ಯೂಬ್ ಅಲ್ಲಿ ಒಂದು ವಿಡಿಯೋವನ್ನ ಹೆಚ್ಚು ಜನ ನೋಡ್ಬೇಕು ಅಂದ್ರೆ ಒಂದು ನಿಮ್ಮ ಸಬ್ಸ್ಕ್ರೈಬರ್ಸ್ ಇಂದ ನೋಡ್ತಾರೆ, ಎರಡನೇದು ಯೂಟ್ಯೂಬ್ ನಿಮ್ಮ ವಿಡಿಯೋನ ಪುಷ್ ಮಾಡ್ತಾರೆ. ನೀವು ಯಾವ ಕಂಟೆಂಟ್ ಅನ್ನ ಜಾಸ್ತಿ, ನಿಮ್ಗೆಲ್ಲ ಅನುಭವ ಆಗಿರ್ಬೋದು, ನೀವು ಯಾವ್ದೋ ಒಂದು ಅಡ್ವರ್ಟೈಸ್ಮೆಂಟ್ ಅನ್ನ ಹುಡುಕಿರ್ತೀರಿ, ಆಮೇಲೆ ನಿಮಗೆ ರೆಗ್ಯುಲರ್ ಆಗಿ ಆ ತರದ ಆ ಸಬ್ಜೆಕ್ಟ್ ನ ಆಡ್ಸ್ ನಿಮಗೆ ಜಾಸ್ತಿ ಕಾಣ್ತಾ ಇರುತ್ತೆ. ಯೂಟ್ಯೂಬ್ ಅಲ್ಲಿ ಕೂಡ ನೀವು ಯೂಟ್ಯೂಬ್ ಅನ್ನ ರೆಗ್ಯುಲರ್ ಆಗಿ ನೋಡ್ತಾ ಇದ್ದೀರಾ ಅಂದ್ರೆ ನಿಮಗೆ ಯೂಟ್ಯೂಬ್ ಅಲ್ಲಿ ಕೂಡ ಏನಾಗುತ್ತೆ ಅಂತಂದ್ರೆ, ನೀವು ಯಾವ ಸಬ್ಜೆಕ್ಟ್ ಅನ್ನ ನೋಡಿರ್ತೀರಿ ಅದರ ವಿಡಿಯೋಸ್ ನಿಮಗೆ ನೀವು ಕೇಳದೆ ಇದ್ರು ಕೂಡ ನಿಮ್ಗೆ ಅದರ ನೋಟಿಫಿಕೇಶನ್ಸ್ ಆಗ್ತಾ ಇರುತ್ತೆ. ಇದು ಕೂಡ ಏನಾಗುತ್ತೆ, ನಿಮ್ಮ ವಿಡಿಯೋನ ನಿಮ್ಮ ಅತ್ಯಾಪ್ತ ಸ್ನೇಹಿತರು ಅವರು ನೋಡಿದಾಗಲೂ ಕೂಡ.